ಆ ಕಲರ್ ಕಲರ್ ಮೀನ್ ನೋಡ್ ಮಗ, ತಿನ್ನಕ್ಕಾಗಲ್ಲ, ಇಲ್ಲಾಂದ್ರೆ ಕ್ಯಾಚ್ ಹಾಕೊಂಡ್ಬಿಡೋದಾಯ್ತು.
ಅಲ್ವಾ?
ಇಲ್ಲ, ಗಾಣ ರೆಡಿ ಇತ್ತು ಇಲ್ಲಿ.
Sir hi hi, full busy ಇದ್ದೀರಾ, ಮೀನಲ್ಲಿ ಕಾಳಾಗ್ತಾ ಇದ್ದೀರಾ ಅಲ್ಲ ಏನ್ ಸರ್?
ಸುಬಕಂತ
ನಾನ್ ಬೇರೆ ಅಲ್ಲಿ ಕಾಯ್ತಾ ಇದ್ದೀನಿ, ನೀವು ಗಾಳ ಹಾಕ್ತಾ ಇದ್ದೀರಾ.
ಮೀನು ಕಾಳಕಲ್ಲ ಗಾಳ ಹಾಕ್ತಾ ಇದೀವಿ.
ದಿಗ್ಗಿ ನೀವು
ನಾನ್ ನೋಡ್ತಾ ಇದ್ದೆ ಹೆಂಗ್ ಹಾಕ್ತಾರೆ ಅಂತ.
ಅವ್ರ ಗಾಳ ಹೆಂಗ್ ಹಾಕ್ತಾರೆ ಅಂತ, ಇವ್ರು PUCಲೇ ಗಾಳ ಹಾಕ್ತವ್ರು. ಸರ್ ಈಗ ಏನ್ ಗೊತ್ತಾ, ಒಂದಷ್ಟು ಮಾತಾಡ್ಸೋಣ, ಇಂಟರ್ವ್ಯೂ ಮಾಡೋಣ ಲಾಫಿಂಗ್ ಬುದ್ಧ ಬಗ್ಗೆ ಅಂತ ನಾನು ಅಲ್ಲೆಲ್ಲ ಸೆಟ್ ಮಾಡ್ಕೊಂಡ್ ಕಾಯ್ತಿದ್ದೀನಿ. ನೀವು ಹೆಂಗೆ ಸರ್?
ಹೌದಾ, ಹೇಳತ್ತಾನೆ
ಹ್ಮ್,
ಅದೇ
ನಮ್ಗೆ ಯಾರೋ ಇಲ್ಲಿ ಬನ್ನಿ ಅಂದ್ರು, ಇನ್ನು ಯಾರೋ ರೆಡಿ ಆಗಿಲ್ಲ ಅಂದ್ರು, ಹಂಗ ಗಾಳ ಹಾಕ್ತಾ ನಿಂತಿದ್ವಿ.
ಗಾಳ ಹಾಕಕ? ಸರಿ ಹೋಗೋಣ, ಒಂದಷ್ಟು ಮಾತಾಡೋಣ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ ಹೋಗೋಣ. ಫಸ್ಟ್ ಲಾಫಿಂಗ್ ಬುದ್ಧ
ಸರ್ ಮೀನೆಲ್ಲ ನೋಡ್ತಾ ಇದ್ರೆ ಹೆಂಗ ಅನ್ನಿಸ್ತು?
ಮಜಾ ಬರುತ್ತೆ. ಅಂದ್ರೆ ಇಲ್ಲ, ಹಳೇದೇನ್ ನೆನಪಾಗದೇನು, ರೀಸೆಂಟ್ ಆಗಿ ಊರಲ್ಲೇ ಇದ್ದೆ ನಾನು, ಫಿಶಿಂಗು ಎಲ್ಲ ಮಾಡ್ತಾ ಇದ್ವಿ ಕುತ್ಕೊಂಡು.
ಹಳೇದೆಲ್ಲ ನೆನಪಾಯ್ತಾ? ಹಾ, ಮೀನ್ ಹಿಡಿದ್ರ? ಓಕೆ ಸರ್, ಯಾವ ತುಂಬಾ ಫೇವ್ರೇಟ್ ಯಾವ್ದು ಫಿಶ್ ಅಲ್ಲಿ?
ಏನು ಫಿಶಾ? ನನ್ಗೆ ಕಾಣೆ ಮತ್ತೆ ಅಂಜಲ್
ಏನ್ ಅದ್ರಲ್ಲಿ ಸಾಂಬಾರ್ ಮಾಡೋದ, ಫ್ರೈ ಮಾಡೋದ, ಏನ್ ಮಾಡಿದ್ರು ಟೇಸ್ಟ್ ಬರುತ್ತೆ.
ಎರಡು ಮಾಡ್ಬೋದು. ಏನ್ ಮಜಾ ಇರತ್ತೆ ಅದು.
ಓಕೆ, ದಿಗಿ ಅವ್ರಿಗೆ ನೀವು ಹೇಳಿದ್ರಿ ಫಿಶ್ ಎಲ್ಲ ಅಷ್ಟ್ ಇಷ್ಟ ಇಲ್ಲ, ನೋಡಕ್ ಇಷ್ಟ ಅಂತ.
ಮುಂಚೆ ತಿಂದಿದ್ದೀನಿ, ತಿನ್ನಲ್ಲ ಇವಾಗ. ಬಟ್ ಇಲ್ಲ, ಅದು ನಾನು ಯಾವ್ದೋ ಒಂದ್ ಹಂಟಿಂಗ್ ಹೋಗಿದ್ದೆ ಅವಾಗ ತುಂಬಾ ಹಿಂದೆ.
ಯಾಕೆ ಯಾಕೆ
ಹಂಟಿಂಗ್ ಪ್ರಾಪರ್ ಹಂಟಿಂಗ್, ಹಾ ಕೋವಿಲಿ ಅದು ಹಂಟ್ ಮಾಡಿ ನಂಗೆ ಅವತ್ತಿಂದ ಬೇಜಾರಾಗೋಯ್ತು, ಬಿಟ್ಬಿಟ್ಟೆ ನಾನು.
ಹಿಂಗೆ ಇದು? ಹಾ, ಇಲ್ಲ ಗಾಳಿಪಟದ್ ಹೇಳ್ತಾ ಇದ್ದೀರಾ ನೀವು ಅಂತ.
You got right, you got right, ಅದನ್ನೇ ಹೇಳಿದ್ದವನು.
same ಅದೇ ಸೀನ್ ತರನೇ ಇತ್ತು,
ಅಲ್ಲ ನಾನು ಅದಕ್ಕೆ ಹಿಂಗ್ ಕೇಳಿದೆ, ಅವ್ರು ಯಾವಾಗ ಹಿಂಗಂದ್ರೆ ನನಗೆ ಗಾಳಿಪಟ ನೆನಪಾಗೋಯ್ತು.
ಸೇಮ್ ಅದೇ ಸೀನ್ ತರನೇ ಇತ್ತು ನಮ್ದು.
ಹ್ಮ್,
ನಮ್ಮೂರ್ ಕಡೆ ಎಲ್ಲ ಅವಾಗೆಲ್ಲ ಇತ್ತು ಅದು. ಅಂದ್ರೆ ನಿಮ್ ತೋಟಕ್ಕೆಲ್ಲ ಬಂದ್ರೆ ಹಂಟ್ ಮಾಡ್ಬೋದು ಅಂತೆಲ್ಲ ಇತ್ತು.
ಓಕೆ.
ಇವಾಗ ಪರ್ಮಿಷನ್ ಇಲ್ಲ, ಬಟ್ ಅವಾಗ ಇತ್ತು.
ಹಾ ಹಾ,
ಸೊ ಅವಾಗ ಯಾವಾಗ್ಲೂ ಅದು 2006 7 ಅಲ್ಲೋ ಅದೇ ಟೈಮಲ್ಲೇ ಮಾಡಿ ಅವತ್ ಬೇಜಾರಾಯ್ತು. ನಾನು ಅವತ್ತಿಂದ ನೋ ನಾನ್ ವೆಜ್.
ಅಲ್ಲ ಹಂಟಿಂಗ್ ಮಾಡೋದು ಬೇಜಾರಾಯ್ತು ಅಂತ.
ಅದೇ ಆಮೇಲಿಂದ ನಾನು ನಾನ್ ವೆಜ್ ಮುಟ್ಲಿಲ್ಲ.
ಅಲ್ಲ ಏಟ್ ಗೀಟ್ ಮಾಡ್ಕೊಂಡ್ರೆ ರಿಯಲ್ ಆಗಿ ಏನು ಅಂತ ಸರ್?
ಇಲ್ಲ ಇಲ್ಲ, ನನಗೆ ಏಟಾಗಿಲ್ಲ.
ಓಕೆ, ಅಂದ್ರೆ ಈ ಪ್ರಾಣಿ ಬಲಿ ಅದು ಇದು ಅಂತ ಏನೋ ಬೇಜಾರಾಗೋಯ್ತಾ?
ಹಾ, ಆ ತರದೇನೋ ಒಂದು ಅಂತ ಅಂದ್ರೆ ಪಶ್ಚಾತ್ತಾಪ ಆಗೋಯ್ತು.
ವಾ, ಸರಿಯಾಗಿ ಯಾವ್ದೋ ಒಂದು ಹಂಟ್ ಮಾಡಿರ್ತೀರ ನೀವು, ಅದಕ್ಕೆ ಪಶ್ಚಾತ್ತಾಪ ಆಗಿರುತ್ತೆ ಅಂತ. ನೋಡಿ ಸರ್, ಪಶ್ಚಾತ್ತಾಪ ಅಂತಿದ್ದಾರೆ, ನಾವು ನಾನ್ ವೆಜ್ ತಿನ್ನೋರು ಏನ್ ಮಾಡ್ಬೇಕು ಮತ್ತೆ?
ಅವ್ರ ಬಿಲೀವ್ನ ಅವ್ರಿಗೆ ಬಿಡ್ಬೇಕು, ನಮ್ ಬಿಲೀವ್ ನಾವ್ ಇಟ್ಕೋಬೇಕಷ್ಟೇ
ಅಷ್ಟೇ.
ಅಷ್ಟೇ, ನಾವು ತಿನ್ನೋರು ಚೆನ್ನಾಗಿ ತಿಂತಾರಣ, ತಿಂದೇ ಇರೋರ್ಗೆ ಬೇಡ ಅಂತ ಹೇಳೋದ್ ಬೇಡ.
ಅಷ್ಟೇ ಅಷ್ಟೇ.
ನಿಮ್ ನೀವು ನಮ್ಗೆ ಅಂತ. Yes sir. Sir laughing Buddha ಹೆಂಗಿದೆ ಸರ್?
ಹಾ, ನಗ್ನಗ್ತಾ ಇರ್ತಾನ ಅವನು, ಖುಷಿಲಿ ಇರ್ತಾನೆ, ಖುಷಿನ ಹಂಚ್ತಾನೆ.
ಲಾಫಿಂಗ್ ಬುದ್ಧ ನಗ್ ನಗ್ತಾ ಇರ್ತಾನೆ.
ಸೊ ಅದೇ ತರ ಇಡೀ ಸಿನಿಮಾದಲ್ಲೂ ಖುಷಿ ಹಂಚಿದ್ದಾನೆ.
ಹ್ಮ್
ಅದನ್ನ ನೋಡೋದಕ್ಕೆ ಈಗ ಜನ ಬರ್ಬೇಕಷ್ಟೇ.
ಈಗ ಲಾಫಿಂಗ್ ಬುದ್ಧ ಅಂದ್ರೆ ಏನ್ ಗೊತ್ತಾ, ನೀವು ಸ್ಟಾರ್ಟಿಂಗ್ ಟೈಟ್ಲ್ ಕೇಳ್ತಿದ್ದಂಗೆ ನಮಗೆಲ್ಲ ನೆನಪಾಗಿದ್ದು ಲಾಫಿಂಗ್ ಬುದ್ಧ ಅನ್ನೋದೊಂದು ಇರುತ್ತಲ್ಲ, ಅದನ್ನೆಲ್ಲ ಒಂದೊಂದ್ ಕಡೆ ಇಟ್ಟಿರ್ತಾರೆ. ಈ ಜಾಸ್ತಿ ನಾನು ಆಲ್ಮೋಸ್ಟ್ ಈ ಫ್ಯಾನ್ಸಿ ಸೆಂಟರ್ಗಳೆಲ್ಲ ಹಿಂಗ್ ನೋಡಿರ್ತೀನಿ ಲಾಫಿಂಗ್ ಬುದ್ಧ ಅಂದ್ರೆ ಏನು ಅಂತ.
ಹೆಂಗಿರುತ್ತೆ
ಬಟ್ ಅದನ್ನೇ ಟೈಟಲ್ ಅಲ್ಲಿ ಇಟ್ಕೊಂಡು ಅದನ್ನೇ ಒಂದ್ ಸಿನಿಮಾ ಮಾಡೋದು ಅಂದಾಗ ಹೆಂಗಿರುತ್ತೆ ಇದು ಲಾಫಿಂಗ್ ಬುದ್ಧ? ನಮಗೆ ಟೈಟಲ್ ಅಲ್ಲೇ ಗೊತ್ತಾಗುತ್ತೆ ಇದು ಪಕ್ಕಾ ಒಂದ್ ಕಾಮಿಕ್ ಆಗಿರುವಂತ ಒಂದ್ ಸಿನಿಮಾ ಅಂತ.
ಹೌದು
ಬಟ್ ಟ್ರೈಲರ್ ಅಲ್ಲಿ ಒಂದಷ್ಟು ಗೊತ್ತಾಗ್ತಾ ಇತ್ತು, ಕಾಮಿಕ್ ಮಧ್ಯದಲ್ಲಿ ಒಂದಷ್ಟು ಸೀರಿಯಸ್ ಆಗಿ ಒಂದಷ್ಟು ಅಂಶಗಳೆಲ್ಲ ಇದಾವೆ ಅಂತ.
ಹೌದು.
ಏನ್ ಸೀರಿಯಸ್ ಅಂಶ ಹೇಳ್ತಾ ಇದ್ದೀರಾ?
ಅಂದ್ರೆ ನಾರ್ಮಲ್ ಆಗಿ ಲಾಫಿಂಗ್ ಬುದ್ಧ ಏನಕ್ಕೆ ಇರ್ತಾನೆ, ಅವ್ನ್ ಮನೆಗ್ ಬಂದ್ರೆ ದುಡ್ಡು ಬರುತ್ತೆ ಅನ್ನೋದೊಂದ್ ಬಿಲೀಫ್ ಇರುತ್ತೆ.
ಹಾ
ಅವ್ನ್ ಮನೆಗ್ ಬಂದ್ರೆ ದುಡ್ಡು ಬರುತ್ತೆ ಅನ್ನೋದೊಂದ್ ಬಿಲೀಫ್ ಇರುತ್ತೆ. ಬಟ್ ಇಲ್ಲೇನು ಅಂದ್ರೆ ನಿಜವಾಗ್ಲೂ ಲಾಫಿಂಗ್ ಬುದ್ಧ ಯಾಕೆ ತರ್ತಾರೆ ಮನೆಗೆ ಅಂದ್ರೆ, ಖುಷಿನ ಸ್ಪ್ರೆಡ್ ಮಾಡ್ಲಿ, ಹ್ಯಾಪಿನೆಸ್ ನ ಸ್ಪ್ರೆಡ್ ಮಾಡ್ಲಿ ಅನ್ನೋದಕ್ಕೋಸ್ಕರ. ಸೊ ಈ ಗೋವರ್ಧನ ಅನ್ನೋ ಕ್ಯಾರೆಕ್ಟರ್ ಇಡೀ ಸಿನಿಮಾದಲ್ಲಿ ಖುಷಿನ ಸ್ಪ್ರೆಡ್ ಮಾಡ್ತಾನೆ. ಸ್ಟೇಷನ್ ಅಲ್ಲಿ ಆಗಿರ್ಬೋದು, ಮನೇಲಿ ಆಗಿರ್ಬೋದು, ಹ್ಯಾಪಿನೆಸ್ ನ ಸ್ಪ್ರೆಡ್ ಮಾಡ್ತಾ ಇರ್ತಾನೆ. ಒಂದ್ ಇನ್ಸಿಡೆಂಟ್ ಆಗುತ್ತೆ ಅವನ್ ಲೈಫ್ ಅಲ್ಲಿ. ಸೊ ಆ ಖುಷಿ ಖುಷಿಯಾಗಿರೋ ಲಾಫಿಂಗ್ ಬುದ್ಧನು ಹೇಗೆ ಅದನ್ನ ಹ್ಯಾಂಡಲ್ ಮಾಡ್ತಾನೆ, ಮತ್ತೆ ಖುಷಿ ಪಡ್ತಾನೋ ಇಲ್ವೋ ಅನ್ನೋದೇ ಇಡೀ ಸಿನಿಮಾದ ಕತೆ.
ಓ, ಹಂಗಿದೆ ಈಗ. ಓಕೆ, ನೀವ್ ಯಾವ ತರ Laughing Buddha ಇಟ್ಕೊಂಡಿದ್ದೀರಾ ಮನೇಲಿ?
ಇದೆ ಇದೆ, ಬೇಜಾನ್ ಇದೆ ಮನೇಲಿ.
ತುಂಬಾ
ಆಮೇಲೆ ಲಾಫಿಂಗ್ ಬುದ್ಧನ ನಾವು ಪರ್ಚೇಸ್ ಮಾಡಬಾರ್ದಂತೆ, ಗಿಫ್ಟ್ ಮಾಡ್ಬೇಕಂತೆ.
ಗಿಫ್ಟ್ ಮಾಡ್ಬೇಕು.
ಸೊ ಹಂಗಾಗಿ ನನ್ಗೆ ತುಂಬಾ ಗಿಫ್ಟ್ಗಳು ಬಂದಿದೆ. ಅದ್ರಲ್ಲೂ ಈಗ ರೀಸೆಂಟ್ ಆಗಿ ಅಂತೂ ಒಂದ್ ವಾರದಿಂದ ಸುಮಾರು ದಿನಕ್ಕೆ ಎರಡೆರಡು Laughing Buddha ಬರ್ತಾ ಇದೆ.
ಸೊ ಹಂಗಂದ್ರೆ ಮನೇಲಿ ಸ್ವಲ್ಪ ಚೆನ್ನಾಗಿದೆ, ಜನ ಜನ ಕಾಂಚನ ಅಂತ.
ಗೊತ್ತಿಲ್ಲ ಅದೇ ಅಲ್ಲ, ಈಗ ಜನ ಜನ ಶುರು ಆಗುತ್ತೆ ಅಂತ ಆಫ್ಟರ್
ಈಗ ಜಸ್ಟ್
ಇಷ್ಟ ದಿನ ಇದ್ದಿದ್ ಬೇರೆ, ಇನ್ಮೇಲಿಂದ ಬೇರೆ ಅಂತ.
ಲಾಫಿಂಗ್ ಬುದ್ಧ ರಿಲೀಸ್ ಬೇರೆ ಅಂತ.
ಓಕೆ, ಈಗ ನೀವು ದಿಗಿ Laughing Buddha ಏನಾದ್ರು ಪ್ರೆಸೆಂಟೇಶನ್ ನೀವು ಕೊಟ್ಟಿರೋದು ಏನಾದ್ರು ಇದೆಯಾ, ಇಲ್ಲ ನಿಮಗ್ ಬಂದಿರೋದು ಎಷ್ಟಿದೆ?
ಇಲ್ಲ, ನನಗೂ ಮುಂದೆ ಹಿಂದೆ ಬಂದಿರೋದಿದೆ. ಸೊ ಅದಾದ್ಮೇಲೆ ಬಹುಶಃ ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ.
ಓಕೆ,
ಬಟ್ ಇವ್ರು ಈ ಸ್ಟೋರಿ ಹೇಳಿದ್ಮೇಲೆ ನಾನು ಎಲ್ಲ ಯೋಚನೆ ಮಾಡ್ತಾ ಇದೀನಿ, ಜ್ಞಾಪಿಸ್ಕೊತಾ ಇದೀನಿ. ಸೊ ಬಂದಿದೆ, ನನಗೂ ಗಿಫ್ಟ್ ಆಗಿ ಬಂದಿದೆ.
ಈಗ ಗಿಫ್ಟ್ ಜಾಸ್ತಿ ಬರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ, ಇಲ್ಲ ನಾನ್ ಬೇರೆಯವ್ರಿಗೆ ಗಿಫ್ಟ್ ಕೊಡ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ?
ಬರೋದು ಇಸ್ಕೋತೀವಿ, ನಾವು ಕೊಡ್ಬೇಕು, ಆತರ ಇರ್ಬೇಕು.
ಎರಡು ಇರ್ಬೇಕು,
ಹಾ, ಬರೀ ಬರೀ ಕೈ ಯಾವಾಗ್ಲೂ ಹಿಂಗೊಂದೇ ಇರ್ಬಾರ್ದು, ಹಿಂಗೂ ಇರ್ಬೇಕು.
ಹಿಂಗೂ ಕೊಡೋ ತರಾನೇ ಇರ್ಬೇಕು ಅಂತ.
ಹಾ, ಅಲ್ಲ, ಹಿಂಗಿರ್ಬೇಕು, ಹಿಂಗೂ ಇರ್ಬೇಕು, ಎರಡು ಇರ್ಬೇಕು.
ಎರಡು ಇರ್ಬೇಕು, ಅವಾಗ್ಲೇ ಬ್ಯಾಲೆನ್ಸ್ ಇರೋದು.
ಹೌದ್ ಹೌದ್,
ಬರೀ ಹಿಂಗೆ ಇಟ್ಕೊಂಡ್ರು ಇಟ್ಕೊಳ್ಳೋದು ಕಷ್ಟ, ಕೊಡ್ತಾ ಇದ್ರು ಅದು ಕಷ್ಟ ಆಗ್ಬಿಡುತ್ತೆ.
ಖಂಡಿತ. ಹೌದ್,
ಎಸ್, ಹೇಳಿದ್ರು ಈಗ ಸರ್ ಹೆಂಗೆ ಯಾವ ರೀತಿಯಾಗಿರುತ್ತೆ ಅಂತ. ಬಟ್ ಇದ್ರಲ್ಲಿ ನಿಮ್ಮ ಪಾತ್ರ ಯಾವ ರೀತಿಯಾಗಿರುತ್ತೆ? ಯಾಕಂದ್ರೆ ಒಂದ್ ಒಳ್ಳೆ ಪಾತ್ರ ಅಂತ ಹೇಳಿದ್ರಿ, ಒಂದ್ ಪ್ರೆಸ್ ಮೀಟ್ ಅಲ್ಲಿ ನಾವು ಗಮನಿಸಿದ್ವಿ.
ಅಷ್ಟೇ ಅಷ್ಟೇ ನಾನು ಹೇಳಬಲ್ಲೆ, ಒಂದ್ ಒಳ್ಳೆ ಪಾತ್ರ ಅಂತ ಹೇಳಬಲ್ಲೆ. ಯಾಕೆ ಡೈರೆಕ್ಟರ್ ನಮ್ ಭರತ್ ರಾಜರು ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ನೀನ್ ಏನು ಬೇರೆ ಹೇಳಕ್ ಹೋಗ್ಬೇಡಿ, ಅಂದ್ರೆ ಒಳ್ಳೆ ಪಾತ್ರ ಅಂತ ಹೇಳಿ, ಆಮೇಲೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅದ್ರ ಬಗ್ಗೆ ಮಾತಾಡಿ, ಅದು ಬಿಟ್ರೆ ಏನು ಹೇಳಕ್ ಹೋಗ್ಬೇಡಿ, ಅದೊಂದು ಕುತೂಹಲ ಅದೇ ಅದು ಎಲ್ಲರ ಇದು ಮನ್ಸಲ್ಲೂ ಮೂಡಿಸ್ಲಿ, ಹಂಗೆ ಇರ್ಲಿ ಅಂತ.
ಏನು ಹೇಳ್ಬೇಡಿ ಅಂತ. ಈಗ ಶೆಟ್ರ್ ಬಳಗದಲ್ಲಿ ಸರ್ನ ಹಿಂದೆ ಮಾತಾಡ್ಸ್ಬೇಕಾದ್ರೆ ನಾವೆಲ್ಲ ಒಂಥರ ಆಸ್ಥಾನದ ಕಲಾವಿದರು ಅಂತ ಹೇಳಿದ್ರು. ಈಗ ಆಸ್ಥಾನದ ಕಲಾವಿದರು ನೀವು ಕೂಡ ಈಗ ಜಾಯ್ನ್ ಆಗ್ತಾ ಇದ್ದೀರಾ ಅಂತ.
ನಾನು ರಕ್ಷಿತ್ ಆಸ್ಥಾನದಲ್ಲಿ, ರಕ್ಷಿತ್ ಶೆಟ್ಟಿ ಆಸ್ಥಾನದಲ್ಲಿ ನಾನು ಆಸ್ಥಾನ ಕಲಾವಿದ.
ಆಸ್ಥಾನದ ಕಲಾವಿದ.
ಆಲ್ರೆಡಿ ಆಗಿದ್ದಾರೆ. ಈಗ ರಿಷಬ್
ಓಕೆ
ಹಾ, ಈಗ ರಿಷ
ಶೆಟ್ಟಿಗೆ ಆಡ್ ಆದ್ರು.
ಓಕೆ, ಸೊ ಇವಾಗ ಇಲ್ಲೂ ಆಡ್ ಆಗ್ತಾ ಇದ್ರ.
ಹೌದು ಹೌದು ಹೌದು
ಒಟ್ನಲ್ಲಿ ಶೆಟ್ರ್ ಬಳಗ ಅಂತ ಬಂದ್ರೆ ಅಲ್ಲೇ ಒಂದಷ್ಟು ಸರ್ಕಲ್ ಇರುತ್ತಲ್ಲ, ಅವ್ರ ಪ್ರೊಡಕ್ಷನ್ ಇವ್ರ ಪ್ರೊಡಕ್ಷನ್, ಸೊ ಅಲ್ಲೇ ಒಂದಷ್ಟು ಕೆಲಸ ಅಂತೂ ಮಾಡ್ತಾನೆ ಇರ್ತೀರ.
ಹೌದು ಹೌದು, ಖಂಡಿತ.
ಆದ್ರೂ ಈಗ ಹೇಳಿದ್ರು ಅವ್ರದ್ದೊಂದಷ್ಟು ಒಂದು ಕಾಮಿಕ್ ಇರುತ್ತೆ, ಒಂದಷ್ಟು ಸೀರಿಯಸ್ ಇಶ್ಯೂ ಇರುತ್ತೆ. ಯಾವ ರೀತಿಯಾಗಿ ನಿಮ್ದು ಎಂಟ್ರಿ ಆಗುತ್ತೆ ಪಾತ್ರ ಅದನ್ನಾದ್ರೂ?
ಓಕೆ, ಇಲ್ಲ, ಅದಕ್ಕಿಂತ ಇನ್ನ ಒಂದು ಒಳ್ಳೆ ಇದು ವಿಷಯ ಹೇಳ್ಬಿಡ್ತೀನಿ. ಇದು Rishabh Shetty ಮಾಡ್ಬೇಕಾಗಿದ್ದಂತ ಪಾತ್ರ, ಆಯ್ತಾ?
ಓಕೆ,
ಅದು ಇಮ್ಯಾಜಿನ್ ಮಾಡಿ, Rishabh Shetty ಸಣ್ಣ ಪುಟ್ಟದ್ ಮಾಡೋದೇ ಇಲ್ಲ ಅವರ. ಈಗ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಹಿಡಿದು ನೀವು ಯಾವ್ಯಾವ ಸಿನಿಮಾ ರಿಷಬ್ದು ನಿಮ್ಗೆ ಇಷ್ಟ ಆಗಿದೆ ನೋಡಿದೀರ, ಅದೆಲ್ಲದರಲ್ಲೂ ವಿಶೇಷವಾಗಿ ಏನೋ ಒಂದು ಪಾತ್ರ ಇರ್ಬೋದು ಅಥವಾ ಸಬ್ಜೆಕ್ಟೇ ವಿಶೇಷವಾಗಿರುತ್ತೆ.
ಓಕೆ,
ಸೊ ಅದೇ ತರ ಲಾಫಿಂಗ್ ಬುದ್ಧನು ಅದೇ ತರ ಒಂದು ವಿಶೇಷವಾಗಿರೋ ಸಬ್ಜೆಕ್ಟ್, ಅದ್ರಲ್ಲೂ ನನ್ನ ಪಾತ್ರ ರಿಷಬೇ ಮಾಡ್ಬೇಕಾಗಿರೋದು. ಸೊ ನನಗೆ ಫೋನ್ ಮಾಡಿ ರಿಷಬ್ ದಿಗಿ ನೋಡು, ನಂಗೆ ಕಾಂತಾರ ಟೂಲ್ ನಾನು ಬಿಸಿ ಇದ್ದೀನಿ, ಸೊ ನನಗ್ ಮಾಡಕ್ ಆಗ್ತಾ ಇಲ್ಲ, ನೀ ಮಾಡ್ತೀಯಾ ಅಂದ. ಸೊ ಇಮ್ಮಿಡಿಯೇಟ್ ಆಗಿ ಅಂದ್ರೆ ರಿಷಬ್ ಆಲ್ರೆಡಿ ಯೋಚನೆ ಮಾಡಿ ಆ ಪಾತ್ರನ ಒಪ್ಕೊಂಡಿದ್ದಾರೆ ಅಂದ್ರೆ ನಾನು ಅಂದ್ರೆ ಎರಡು ಯೋಚನೆ ಬರ್ಲಿಲ್ಲ, ಇಮಿಡಿಯೇಟ್ ಆಗಿ ಒಪ್ಕೊಂಡ್ಬಿಟ್ಟೆ.
ಹ್ಮ್ ಹ್ಮ್ ಸೂಪರ್.
ಸೊ ಆ ತರ ಒಂದ್ ಪಾತ್ರ ನಾನು ಮಾಡ್ತಾ ಇದ್ದೀನಿ.
ಈ ಹಿಂದಿನ ಸಿನಿಮಾದಲ್ಲಿ ರಿಷಬ್ ಸರ್ ಮಾಡ್ಬೇಕಾಗಿದ್ದ ಪಾತ್ರನ ಯೋಗಿ ಅವ್ರು ಮಾಡಿದ್ರು, ಅಲ್ಲೂ ನೀವಿಬ್ರು ಜೊತೆ ಆಗ್ಬೇಕಾಗಿತ್ತು.
ಯೋಗಿ ಲೂಸ್ ಮಾಡ.
ಈಗ ಅವ್ರು ಮಾಡ್ಬೇಕಾಗಿರೋ ಪಾತ್ರನ ನೀವು ಮಾಡ್ತಾ ಇದ್ರ, ಎಲ್ಲೂ ಬಿಟ್ಟೋಗ್ತಾ ಇಲ್ವಲ್ಲ ಕನೆಕ್ಷನ್, ಅದು ಏನಿದೆ?
ಹೌದ್ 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 ಹೌದ್. ಅದೇನಂದ್ರೆ ನಾವು ಮಲ್ನಾಡ್ ಕಡೆಯವರು, ಅಲ್ಲಿಂದ ಒಂದ್ ಸ್ವಲ್ಪ ಘಾಟಿ ದಾಟಿದ್ರೆ
ಬಿಟ್ಟು ಹೋಗಲ್ಲ.
ಕುಂದಾಪುರ.
ಕುಂದಾಪುರ 70 ಕಿಲೋಮೀಟರ್ ಅಷ್ಟೇ ತೀರ್ಥಹಳ್ಳಿಯಿಂದ ಕುಂದಾಪುರಕ್ಕೆ. ಸೊ ಹಾಗಾಗಿ ಅದೊಂದು ನಮ್ಮ ಕನೆಕ್ಷನ್ ಆಗಿದೆಯೋ ಏನೋ ಗೊತ್ತಿಲ್ಲ.
ಓಕೆ, ಸೊ ಇವಾಗಿನ ಬಾಂಡಿಂಗ್ ಜಾಸ್ತಿ ಆಗೋಗಿದೆ ಅಂತ.
ಖಂಡಿತ ಖಂಡಿತ.
ಓಕೆ ಓಕೆ.
ಆಮೇಲೆ ರಿಷಬ್ ಅವರ ವೈಫ್ ಪ್ರಗತಿ ಅವರು ತೀರ್ಥಹಳ್ಳಿ ಅವರು.
ತೀರ್ಥಹಳ್ಳಿ.
ತೀರ್ಥಹಳ್ಳಿ.
ಓ, ಇದೇನೋ ಒಂದ್ ಆಗ್ತಾ ಇದೆ, ಮುಂದೆ ಏನೋ ಒಂದ್ ಇನ್ನ ಮ್ಯಾಜಿಕ್ ಗಳು ನಡೆಯುತ್ತಿದೆ.
ಹಾ.
Okay fine. ಈಗ ರಿಷಬ್ ಸರ್ ಮಾಡ್ಬೇಕಾಗಿರೋ ಕ್ಯಾರೆಕ್ಟರ್ನ ಇವ್ರು ಮಾಡಿದ್ರು.
ಹೌದು.
ಅವತ್ತೊಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ತುಂಬಾ ಕೆಲಸ ಮಾಡಿಸ್ಬೇಡ್ರೋ ನಾನು Rishabh Shetty ಅಂತ ಬೇಗ ಮುಗಿಸ್ರೋ ನನ್ಗೆ. ಸರ್ ಎಷ್ಟು ತನಕ ಗೋಳು ಇಟ್ಕೊಂಡಿದ್ವಿ ಸರ್ ಪಾಪ ಅದನ್ನ?
ಇಲ್ಲ ಅಲ್ಲ, ಎಲ್ಲ hardly 2-3 last day climax shoot ಮಾಡ್ಬೇಕಾಗಿತ್ತು ಅಂಡ್ ನೈಟ್ ಶೂಟ್ ಇತ್ತದು.
ಇಲ್ಲ ಇಲ್ಲ, ಒಂದ್ ದಿವಸ ಅದೇನಾಯ್ತು, ಒಂದ್ ದಿವಸ ಹಾ
ಅಂಡ್ ತುಂಬಾ ಹೊತ್ತು ಕಾಯಿಸಿದ್ವಿ, ಯಾಕಂದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಆಗ್ಬೇಕಾಯ್ತು ನಾವು. ಸೊ ಅಲ್ಲಿ ದಿಗ್ಗಿದಿರ್ಲಿಲ್ಲ, ಅಲ್ಲಿಂದ ನಾವು ಇಲ್ಲಿಗೆ ಶಿಫ್ಟ್ ಆಗಕ್ಕೆ ದಿಗ್ಗಿಗ್ ನಾವು 9:30 10 ಗಂಟೆಗೆ ಬರ್ತೀವಿ ಅಂದ್ವಿ. ನಾವು ಬಂದಾಗ್ಲೇ 12 ಗಂಟೆ ಆಗಿತ್ತು. ಸೊ 12 ಗಂಟೆ ಆದ್ಮೇಲೆ ನಾವು 2 ಗಂಟೆ 3 ಗಂಟೆ ತನಕ ಶೂಟ್ ಮಾಡಿದ್ವಿ, 4 ಗಂಟೆ ತನಕ ಹೋಯ್ತು ಇನ್ಫ್ಯಾಕ್ಟ್ ಅವತ್ತು.
Okay,
so ಅವಾಗ ಸಮೀರ್ ಅರೌಂಡ್ 2 o'clock ಅಷ್ಟೊತ್ತಿಗೆ, ಲವ್ ನಾನ್ Rishabh Shetty ಅಲ್ಲ ಕಣ್ರು, ನನ್ನನ್ನೆಲ್ಲ ಹಿಂಗ್ ರುಬ್ಬೇಡ್ರು, ಬಿಟ್ಬಿಡ್ರು. And it was not from the heart, it was like
yes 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 yes
joke ಆಗಿ
ಆ ವೇಟಿಂಗ್ ಪೀರಿಯಡ್ ಇತ್ತಲ್ಲ, ಅಷ್ಟೊತ್ತು ಅವ್ನ್ ವೇಟ್ ಮಾಡಿದ್ದು.
yes yes yes, correct correct.
ನೀವ್ ಏನೇ ಮಾಡಿ ಕ್ಯಾರವನ್ ಅಲ್ಲಿ ಕೂರ್ಸಿದ್ರು ಒಂದ್ ಟೈಮ್ ಪೀರಿಯಡ್ ಆದ್ಮೇಲೆ ಬೋರ್ ಆಗಕ್ ಶುರು ಆಗ್ಬಿಡುತ್ತೆ. ಕೂತ್ ಏನ್ ಮಾಡ್ಲಿ ಗುರು, 4 ಗೋಡೆ ಮಧ್ಯೆ ಇದ್ದಂಗೆ ಇರುತ್ತೆ ಕ್ಯಾರವನ್ ಅಲ್ಲಿ ಕೂತಾಗ.
ಹಾ ಹೌದು ಹೌದು.
ಏ ಆಗಲ್ಲ ಗುರು, ಆಚೆ ಕರ್ದ್ ಬೇಕಾದ್ರೆ ಶೂಟಿಂಗ್ ಮಾಡ್ಬಿಡು, ಮಾಡೋಣ 4 ಅವರ್,
ಹಾ
ಹಾ ಹಾ ಹಾ
ಸುಮ್ನೆ ಅಂತೂ ಕೂರಿಸ್ಬೇಡ ಅಂತ ಆ ಬೇಜಾರ್ ಇರುತ್ತಲ್ಲ, ಅದನ್ನ ನಗ್ನಗ್ತಾ ತಮಾಷೆಗೆ ಹಂಚ್ಕೊಂಡಿದ್ದಷ್ಟೇ.
ತಮಾಷೆ ಹೇಳಿದ್ದು. ಯಾಕೆ ಅಲ್ಲಿ ನನ್ಗೆ Rishabh Shetty ಅವ್ರು ಹೇಳೋರು, ಅಣ್ಣ ಮಲಗ್ತಾನೆ ಇರ್ಲಿಲ್ಲ, 2 ಗಂಟೆ ಪ್ಯಾಕಪ್, 5, 5:30ಗೆ ಮತ್ತೆ ಸೆಟ್ ಅಲ್ಲಿರೋರು ಹಂಗೆ ಅಂತ.
ಹ್ಮ್
ನಾನ್ ಆಮೇಲೆ ಅನ್ಕೊಂಡೆ, ಓ ಇದು
ನನ್ನನ್ನು ಹಂಗೆ ರೂಪ್ತಾರೆ.
ಇಲ್ಲ. ಬಟ್ ಇವ್ರದ್ದು ಹೆಂಗಿತ್ತು ಅಂದ್ರೆ, ಏನಾದ್ರು ಒಂದ್ ಸ್ವಲ್ಪ ಲೇಟ್ ನೈಟ್ 2 ಗಂಟೆ ಕಾಲ್ ಶೀಟ್ ಆದ್ರೆ ನೆಕ್ಸ್ಟ್ ಡೇ ಮಧ್ಯಾಹ್ನನೇ ಸ್ಟಾರ್ಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಯಾಕೆ ನಮ್ ಸಿನಿಮಾದಲ್ಲಿ ಸ್ವಲ್ಪ ನೈಟ್ ಶೂಟ್ ಜಾಸ್ತಿ ಇತ್ತು ಅಂದ್ರೆ ಆ ಕಥೆಲೆ ಜಾಸ್ತಿ ಈ ವಿಷಯಗಳು ನಡೆಯೋದೇ ರಾತ್ರಿ ಹೊತ್ತಲ್ಲಿ, ಆ ತರದಲ್ಲಿ ಇದ್ದಾಗ ನೈಟ್ ಜಾಸ್ತಿ ಶೂಟ್ ಇತ್ತು.
ಹ್ಮ್ ಹ್ಮ್ ಹ್ಮ್. ಸೊ ಆಸ್ಥಾನದ ಕಲಾವಿದರು ಅಂತ ಅಂದಾಗ ಈಗ ನೈಟ್ ಶೂಟ್ಗೂ ರೆಡಿ ಆಗ್ಬೇಕು ಅಂತ ರೆಡಿ ಆಯ್ತು.
ನನಗೆ ಏನು ತೊಂದ್ರೆ ಇಲ್ಲಪ್ಪ, ನೈಟ್ ಎಲ್ಲ ಏನು ತೊಂದ್ರೆ ಇಲ್ಲ.
ಅದೆಲ್ಲ ಅಭ್ಯಾಸ ಇದೆ ಅವನಿಗೇನು ತೊಂದ್ರೆ ಇಲ್ಲ.
ಎಷ್ಟೋ ಶೂಟ್ಗಳಾಗಿರ್ತವೆ, ಎಷ್ಟೋ
ಹೌದೌದು,
ಹಾ, ನಾನ್ ನಿಶಾಚರಿ ಅಂತ ನಾನೇ ಹೇಳೋದು, ನಾನ್ ರಾತ್ರಿನೇ ಜಾಸ್ತಿ ಹೊತ್ತು ಎದ್ದಿರ್ತೀನಿ ಬೇಕಾರೆ.
ನಿದ್ದೆಗೆಟ್ಟಿರ್ತೀವಿ ನಾವುಗಳು.
ಆಮೇಲೆ ಮತ್ತೆ ಇಮಿಡಿಯೇಟ್ ಆಗಿ ಬೇಗ ಕರಿಬೇಡಿ ಅಂತ ಅಷ್ಟೇ.
ಕರಿಬೇಡಿ ಅಷ್ಟೇ ಬೆಳಿಗ್ಗೆ.
Correct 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 correct. Sir ಈಗ ಈ ಆರ್ಟಿಸ್ಟ್ಗಳಿಗಿದ್ದಾರೆ, ಈಗ ಕಂಟಿನ್ಯೂ ಒಂದಷ್ಟು ಶೂಟ್ ಮಾಡ್ತಾ ಇರ್ತಾರೆ ಅಂತ ಅನ್ಕೊಳ್ಳಿ, ನಿದ್ದೆ ಇರಲ್ಲ. ಈಗ ಬೆಳಗ್ಗೆ ಮತ್ತೆ ಇದ್ ಮಾಡಿಸ್ತಾರೆ, ಮತ್ತೆ ಶೂಟ್ ರೆಡಿ ಆಗಿ ಹೆಂಗೆ ಹೆಂಗೆ ಅಂತಾರೆ. ವಿತೌಟ್ ನಿದ್ದೆ ಶೂಟ್ ಹೋಗಿ ಅಷ್ಟೇ ಲವಲವಿಕೆಯಿಂದ ಶೂಟ್ ಮಾಡ್ಬೇಕು ಅಂತಂದ್ರೆ ಎಷ್ಟು ಚಾಲೆಂಜ್ ಇರುತ್ತೆ? ಯಾಕಂದ್ರೆ ಫೇಸು ನಮಗೆ ಅಷ್ಟೇ ಸಪೋರ್ಟ್ ಮಾಡ್ಬೇಕಾಗುತ್ತೆ.
ನಮ್ಗೆ ಫೇಸ್ ಗಿಂತ ಕಣ್ಣು ಸಪೋರ್ಟ್ ಮಾಡ್ಬೇಕು.
ಕರೆಕ್ಟ್ ಕರೆಕ್ಟ್.
ಕಣ್ಣು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಓಡಿಸ್ಕೊಂಡ್ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಯಾವ್ದೇ ಕ್ಯಾರೆಕ್ಟರ್ ಆಗಿದ್ರು ಅಷ್ಟೇ, ಜೋವಿಯಲ್ ಆಗಿರೋ ಕ್ಯಾರೆಕ್ಟರ್ ಆಗ್ಲಿ, ಸೀರಿಯಸ್ ಆಗಿರೋ ಕ್ಯಾರೆಕ್ಟರ್ ಆಗ್ಲಿ, ಯಾಕೆ ನಿದ್ದೆಗೆ ಆರ್ಟಿಸ್ಟ್ ಅಷ್ಟೊಂದು ಹಪಾಪಿಸ್ತಾರೆ ಅಂದ್ರೆ, ನೀವೇನೇ ಮಾಡಿದ್ರು ಕಣ್ಣಲ್ಲಿ ಗೊತ್ತಾಗ್ಬಿಡುತ್ತೆ ಮಾರನೇ ದಿನ ಇವರು ಸ್ಟ್ರೆಸ್ಫುಲ್ ಆಗಿ ಕೆಲಸ ಮಾಡಿದಾರೆ ಇವರು ಅನ್ನೋದು ಗೊತ್ತಾಗ್ಬಿಡುತ್ತೆ.
ಹಾ ಹಾ ಹಾ
ಅಂದ್ರೆ ಆ ಕ್ಯಾರೆಕ್ಟರ್ ಹಂಗೆ ಇದ್ರೆ ಪರವಾಗಿಲ್ಲ, ಆ ಸ್ಟ್ರೆಸ್ಫುಲ್ ಕ್ಯಾರೆಕ್ಟರೇ ಪ್ಲೇ ಮಾಡ್ತಾ ಇದ್ರೆ ನಿಮ್ ಕಣ್ ಕೆಂಪಗಿದ್ರು ಅಥವಾ ಕಣ್ಣಲ್ಲಿ ಸ್ವಲ್ಪ ಸತ್ವ ಇಲ್ಲ ಅಂದ್ರೂ ನಡೆದ್ಬಿಡುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಹಾ
ಬಟ್ ತುಂಬಾ ಬ್ರೈಟ್ ಕ್ಯಾರೆಕ್ಟರ್ಸ್ ಮಾಡ್ಬೇಕಾದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ನಾವು 30 hours, 36 hours continuous shoot ಮಾಡಿದಾಗ್ಲೂ ಆ ಕ್ಯಾರೆಕ್ಟರ್ ಮುಗೀತು ಅಂದಾಗ ನೀವು ಹೋಗಿ ಕ್ಯಾರವನ್ ಅಲ್ಲಿ ಒಂದ್ 3 ಅವರ್ಸ್ ನಿದ್ದೆ ಮಾಡಿ, ಅಷ್ಟೊಂದು ನಾವು ಇವ್ರು ಶೂಟ್ ಮಾಡ್ತೀವಿ, ನೀವು ಹೋಗಿ ಒಂದ್ 4 ಅವರ್ಸ್ ನಿದ್ದೆ ಮಾಡಿ ಅಂತ ನಾವೇ ಹೇಳ್ಬಿಡ್ತೀವಿ. ಯಾಕಂದ್ರೆ ಬೀಯಿಂಗ್ ಅನ್ ಆರ್ಟಿಸ್ಟ್ ನಮಗೂ ಗೊತ್ತಿದೆ ಅದ್ರ ಕಷ್ಟ ಏನು ಅಂತ.
ಹ್ಮ್
ಸೊ ಹಂಗಾಗಿ ಕಣ್ಣು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಣ್ಣಿಗೆ ಸ್ಟ್ರೆಸ್ ಬೀಳಬಾರ್ದು ಅನ್ನೋದಕ್ಕೋಸ್ಕರ ನೀವು ನೋಡಿರ್ಬೋದು, ಕಂಟಿನ್ಯೂಸ್ ಆಗಿ ನೈಟ್ ಶೂಟ್ ಎಲ್ಲ ಮಾಡ್ತಾ ನಾವು ವೆಟ್ ಕ್ಲಾತ್ ಇಟ್ಕೋತಾ ಇರ್ತೀವಿ ಕಣ್ಣಿಗೆ. ನಾವು ಮುಖಕ್ಕೆ ಜಾಸ್ತಿ ಟಚ್ ಅಪ್ ಹೋಗಲ್ಲ, ಬಟ್ ಕಣ್ಣಿಗೆ ಮಾತ್ರ ವೆಟ್ ಕ್ಲಾತ್ ಇಡ್ತಾನೆ ಇರ್ತೀವಿ.
ಹಾ
ಯಾಕಂದ್ರೆ ಕಣ್ಣು ರಿಲ್ಯಾಕ್ಸ್ ಆಗ್ಬೇಕು. ಕಣ್ಣು ರಿಲ್ಯಾಕ್ಸ್ ಆಗಿಲ್ಲ ಅಂದ್ರೆ ಆಕ್ಟ್ ಮಾಡಕ್ ಸಾಧ್ಯ ಇಲ್ಲ. ಪೂರ್ತಿ ಕಣ್ಣೇ ಮಾತಾಡೋದು, ಇಡೀ ಸಿನಿಮಾ ಕಣ್ಣಲ್ಲೇ ಒಬ್ಬ ಆಕ್ಟರ್ ಮಾತಾಡ್ಬೇಕು ಅನ್ನೋದು ಕಣ್ಣಲ್ಲೇನೆ. ಸೊ ಹಂಗಾಗಿ that is very important.
ನನಗೆ ಕಣ್ಣು ಕಣ್ಣು ಇಂಪಾರ್ಟೆಂಟ್ ಅಂದಾಗ ನನಗೆ ದಿಗಿ ಅವರೇ ನೆನಪಾಗ್ತಾರೆ. ಹೆಂಗಿರುತ್ತೆ ಸರ್ ಈ ತರ ಒಂದಷ್ಟು ನಾವು ಕಣ್ಣಲ್ಲೇ ಒಂದಷ್ಟು ಆಕ್ಟ್ ಮಾಡಬೇಕು, ಕಣ್ಣು is most important to the ಒಬ್ಬ ಆಕ್ಟರ್ಗೆ ಅಂತ ಬಂದಾಗ?
ಇಲ್ಲ, ಅದೇ ಅದು ತುಂಬಾ ಫ್ರೆಶ್ನೆಸ್ ಕಾಣ್ಲಿಲ್ಲ ಅಂದ್ರೆ ಅವಾಗ ಈಗ ಓಕೆ ಟಯರ್ಡ್ ಆಗಿರುವಂತ ಸೀನೇ ಇರುತ್ತೆ ಅಂತ ಇಟ್ಕೊಳ್ಳಿ.
ಹಾ,
ಆದ್ರೆ ಆ ಸಿನಿಮಾ ಆ ಶಾರ್ಟ್ ಅಲ್ಲಿ ಆ ಸೀನ್ ಅಲ್ಲಿ ಆ ಪಾತ್ರಗಳು ಇಬ್ರು ಸುಸ್ತಾಗಿರ್ತಾರೆ ಏನೋ ಅಂತ ಟೈಮಲ್ಲಿ ವರ್ಕೌಟ್ ಆಗುತ್ತೆ. ಬಟ್ ಬೇರೆ ಟೈಮಲ್ಲಿ ಫ್ರೆಶ್ ಆಗಿರ್ಬೇಕು, ಯಾವ್ದೋ ರೊಮ್ಯಾಂಟಿಕ್ ಸೀನ್ ಮಾಡ್ತಾ ಇದೀವಿ ಅಥವಾ ಏನೋ ಒಂದ್ ಚೆನ್ನಾಗಿ ಕ್ಯೂಟ್ ಆಗಿ ಕಾಣ್ಬೇಕು ಅಂದಾಗ ನೀವು ಫ್ರೆಶ್ ಆಗಿರ್ಲೇಬೇಕು.
Correct correct.
ಅವಾಗ ಕಣ್ಣೆಲ್ಲ ರೆಡ್ ಆಗಿ ಹಿಂಗ್ ಹಿಂಗಿದ್ರೆ ಆ ಸೀನೇ ನಿಲ್ಲಲ್ಲ.
ಹೌದೌದು ಹೌದು ಸರ್, ಈಗ ನಿಮಗೆ ಈ ಹಿಂದೆ ಒಂದಷ್ಟು ಸಿನಿಮಾಗಳೆಲ್ಲ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಮಾಡೋದು ಚಾಕ್ಲೇಟ್ ಹೀರೋ ಚಾಕ್ಲೇಟ್ ಹೀರೋ ಒಂದು ಟ್ಯಾಗ್ ಇತ್ತು ನಿಮ್ಗೆ,
ಹಾ.
ದೂದ್ ಬೇಡ
Diganth Doodhpeda, Diganth chocolate hero, lover boy ಈ ತರ ಎಲ್ಲ ಇತ್ತು. ಸೊ ಆ ಟ್ಯಾಗ್ ಬಿಟ್ಟು ನಾನು ಇನ್ನ ಇಲ್ಲ ಇನ್ನೊಂದು ಡಿಫ್ರೆಂಟ್ ಆಗಿ ಏನಾದ್ರು ಮಾಡ್ಬೇಕು ಆ ಟ್ಯಾಗ್ ಬಿಟ್ಟು, ಯಾಕಂದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಾವು ಒಂದಷ್ಟು ಹೊಸದಾಗಿ ನಮ್ಗೆ ಏನಾದ್ರು ಒಂದು ಪಾತ್ರ ಬರಬೇಕು ಅನ್ನೋದೆಲ್ಲ ನಾವು ಅನ್ಕೋತಾ ಇರ್ತೀವಿ. ಸೊ ಆ ಟೈಮಲ್ಲಿ ಅದೇ ನಿಮಗೆ ಚೆನ್ನಾಗಿದೆ ಚಾಕ್ಲೇಟ್ ಬಾಯ್ ಚಾಕ್ಲೇಟ್ ಹೀರೋ ಅನ್ನೋದೇ ಚೆನ್ನಾಗಿದೆ, ಇಲ್ಲ ಅದಕ್ಕಿಂತ ಏನೋ ಬೇರೆ ಏನಾದ್ರು ಟ್ಯಾಗ್ ಬರ್ಲಿ ನನಗೆ ಅಂತ ಹೇಳಿ?
ಅಲ್ಲ, ಈಗ ಅದಕ್ಕಿಂತ ಬೇರೆ ಏನೋ ಬೇಕು ಅಂದ್ರೆ ಈಗ ನಾನೇ ಬರ್ದು, ನಾನೇ ಈಗ ರಕ್ಷಿತ್ ರಿಷಬ್ ತರ ನಾನೇ ಕತೆ ಬರ್ದು, ನಾನೇ ಮಾಡಿ, ನಾನೇ ಡೈರೆಕ್ಷನ್ ಮಾಡ್ಬೇಕು, ಆಯ್ತಾ?
ಓಕೆ,
ಅದು ನೋಡೋಣ ಯಾವಾಗ್ಲೂ ಒಂದು ಮುಂದೆ ಮಾಡೋದು.
ಇದೆಯಾ ಪ್ಲಾನ್ ಇದೆಯಾ?
ಮಾಡ್ತಾರೆ, ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಆಗಿದೆ, ಅದನ್ನೆಲ್ಲ ಟ್ರೈ
ಖಂಡಿತ ನಾನು ಎಲ್ಲ ಅಂದ್ರೆ ಹಾ
ಕರೆಕ್ಟ್ ಕರೆಕ್ಟ್, ಮಾಡಬೇಕು.
ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ಹೌದು, ಬಟ್ ಮಾಡ್ತೀನಿ ಅದು ಇವಾಗ ಅಂದ್ರೆ ಇವಾಗ ಅಂತಲ್ಲ ಸದ್ಯ
ಹಾ, ಅಂದ್ರೆ ಯಾವ ಜಾನರ್ ತರ ಮಾಡ್ಬೋದು ನೀವು ಡೈರೆಕ್ಷನ್ ಮಾಡೋದು?
ಅದ್ ಹೇಳ್ತೀನಿ, ಅದು ಸರ್ಪ್ರೈಸ್.
ಸರ್ಪ್ರೈಸ್.
ಅಲ್ಲ, ಏನ್ ಇಷ್ಟ ನಿಮ್ಗೆ, ಏನ್ ಜಾನರ್ ಇಷ್ಟ?
ನನಗೆ ನಿಜ ರಿಯಲಿಸ್ಟಿಕ್ ಸಿನಿಮಾಸ್ ಇಷ್ಟ. ಅಂದ್ರೆ ತುಂಬಾ ರಿಯಲ್ ಆಗಿ ನಡೆದಿರೋ ಒಂದು ಸನ್ನಿವೇಶ ಹಿಡ್ಕೊಂಡು ಸಿನಿಮಾ ಮಾಡಿದ್ರೆ ಅದ್ ಯಾವ ತರ ಇರುತ್ತೆ, ಆ ತರದ್ ನನಗೆ ತುಂಬಾ ಇಷ್ಟ.
ಓಕೆ,
ನನಗೆ ಏನೋ ಒಂದು ಫೇಮಸ್ ಇನ್ಸಿಡೆಂಟ್ ಯಾವ್ದೋ ಆಗಿರುತ್ತೆ, ಅದ್ರ ಮೇಲೆ ಅದನ್ನ ಮತ್ತೆ ರೀಕ್ರಿಯೇಟ್ ಮಾಡೋದು ನನಗೆ ತುಂಬಾ ಇಷ್ಟ.
ರೀಕ್ರಿಯೇಟ್ ಮಾಡೋದು.
Super super sir. ಈಗ ನೀವು ಸಿಕ್ಕಾಪಟ್ಟೆ ಹಿಂದೆ ಡ್ರಾಮಾ ಅದ್ರಲ್ಲೆಲ್ಲ ನೀವು ಪಳಗ್ ಬಂದಿರೋರು, ನೀವು ಒಂದು ಡೈರೆಕ್ಷನ್ ಮಾಡ್ಬೇಕು ಅಂತ ಅಂದ್ರೆ?
ನಂದು ಆಲ್ರೆಡಿ 3 ಸಬ್ಜೆಕ್ಟ್ ರೆಡಿ ಇದೆ ಡೈರೆಕ್ಷನ್ ಮಾಡಕ್ಕೆ.
ಓಕೆ
ಆಕ್ಟಿಂಗ್ ಅಲ್ಲಿ ಬಿಸಿ ಇರೋದ್ರಿಂದ ಹೊಟ್ಟೆ ಮೇಲೆ ಕಲ್ಲಾಕೊಳ್ಳೋದ್ ಬೇಡ ಅಂತ, ಯಾಕಂದ್ರೆ ಡೈರೆಕ್ಷನ್ ಹೋದ್ರೆ ಒಂದ್ ವರ್ಷ ಬೇಕು. ಸೊ ಹಂಗಾಗಿ ಅದನ್ನ ಸೈಡ್ಗೆ ಇಟ್ಟು ಇವಾಗ ಸದ್ಯಕ್ಕೆ ಬರೀ ಆಕ್ಟಿಂಗ್
ಹೌದು,
ಓಕೆ, ಅಂದ್ರೆ ನೀವು ಯಾವ ತರ ಜಾನರ್ ಇದು ಮಾಡ್ತೀರಿ?
ಮಾಡ್ತಾ ಇದ್ದೆ. ನನ್ಗೆ ಸೋಷಲಿಸ್ಟಿಕ್ ಇಶ್ಯೂಗಳು ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಆ ತರದ್ರ ಮೇಲೆ ಒಂದ್ 2 ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀನಿ, ಅದು ಮಾಡ್ಬೇಕು ಅಂತ ಆಸೆ ಇದೆ.
ಓಕೆ, ಅದರಲ್ಲಿ ನೀವೇ ಹೀರೋನಾ ಬೇರೆಯವ್ರನ್ನ?
ಇಲ್ಲ ಇಲ್ಲ, ಗೊತ್ತಿಲ್ಲ, ಇನ್ನು ಯೋಚನೆ ಮಾಡಿಲ್ಲ. ಈ ಸಿನಿಮಾ ಹಿಟ್ಟಾದ್ಮೇಲೆ.
ಈ ಸಿನಿಮಾ ಆದ್ಮೇಲೆ ಆಮೇಲೆ ಇನ್ನೊಂದಷ್ಟು ಅಪ್ಡೇಟ್ಗಳಾಗುತ್ತೆ ಅಂತ.
ಎಸ್, ಖಂಡಿತ.
ಓಕೆ ಸರ್, ಹೊಟ್ಟೆ ಅಂತ ಹೇಳಿದ್ರಿ. ಸೊ ಈ ಸಿನಿಮಾದಲ್ಲಿ ಹೊಟ್ಟೆನೇ ಮೇನ್ ಆಗಿ ಇಲ್ಲಿ ಕಾಣಿಸ್ಕೊಳ್ಳುವಂಥದ್ದು.
ಹೌದು ಹೌದು,
ಹೊಟ್ಟೆ ಮೇಲೆ ಗೋವರ್ಧನ್ ಅವರು ಹೆಂಗ್ ಹಿಂಗೆ ಏನೇನ್ ಆಗುತ್ತೆ ಸರ್? ಎಷ್ಟು ವೇಟ್ ಗೇನ್ ಆಗಿದ್ರಿ, ಅದಾದ್ಮೇಲೆ ಎಷ್ಟು ಲಾಸ್ ಆದ್ರಿ?
ಆಗಿದೆ. ಒಂದ್ 26ರಿಂದ 28 ಕೆಜಿ, ಆಲ್ಮೋಸ್ಟ್ 30 ಕೆಜಿ ತನಕ ಗೈನ್ ಆಗಿದೆ. ಈಗ ಒಂದ್ 24-25 ಕೆಜಿ ಇಳಿಸಿದ್ದೀನಿ.
ಇಳಿಸಿದೀರಾ? ಅಂದ್ರೆ ಅದು ರಿಯಲ್ ಸರ್ ಫುಲ್ ಅದು ಹೊಟ್ಟೆ ಬಂದಿರೋದು?
ಒಂದು ಇನ್ಸಿಡೆಂಟ್ ಅಲ್ಲಿ ನನ್ಗೆ ಫುಡ್ ಪಾಯ್ಸನಿಂಗ್ ಆಗಿ ಲೂಸ್ ಮೋಷನ್ ಆಗೋಗಿತ್ತು.
ಓ
ಅವಾಗ ಸ್ವಲ್ಪ ಹೊಟ್ಟೆ ಇಳಿದಿತ್ತು. ಆ ಜಾಗಕ್ಕೆ ಮಾತ್ರ ಪ್ಯಾಡಿಂಗ್ ಮಾಡ್ಕೊಂಡಿದ್ವಿ.
ಹಾ,
ಅದ್ ಬಿಟ್ಟು ಮಿಕ್ಕಿದೆಲ್ಲ ಕಡೆ ರಿಯಲ್ ಹೊಟ್ಟೆನೆ.
ಎಷ್ಟು ಕಷ್ಟ ಆಯ್ತು ಸರ್ ಎತ್ಕೊಂಡು ಓಡಾಡೋದು ಎಲ್ಲ ಕಡೆ?
ತುಂಬಾ ಕಷ್ಟ. ಅಂದ್ರೆ ನನ್ಗಿಂತ ನನ್ ಮಂಡಿ ಪಾಪ ಅಳ್ತಾ ಇತ್ತು, ಲೋ ಇಳ್ಸ ಸಾಕು ಲೋ ಅಂತ, ಯಾವಾಗ ಇಳಿಸ್ತೀಯೋ ಅನ್ನೋದು ಫೋನ್ ಮಾಡಿ. ಅದಕ್ಕೆ ನಾನು ಭರತ್ಗೆ ಫೋನ್ ಮಾಡ್ತಾ ಇದ್ದೆ ಅವಾಗ, ಭರತ್ರಿ ಯಾವಾಗ ಮುಗಿಸ್ತೀರಾ ಪಿಕ್ಚರ್ ಅಂತ. ಅವ್ರು ಮುಗಿಸಿದ ದಿನಾನೇ ಕುಂಬಳಕಾಯಿ ಹೊಡೆದಿದ ತಕ್ಷಣ ಕೇಳಿದೆ, ಪ್ಯಾಚ್ ವರ್ಕು ಅರ್ಧ ಗಂಟೆ 1 ಅವರ್ ಶೂಟು ಏನು ಇಲ್ಲ ತಾನೇ ಅಂದೆ.
ಓಕೆ
ಏನು ಇಲ್ಲ ಸರ್. ಸೀದಾ ಹೋಗಿ ವಿತ್ ಇನ್ ಅ ವೀಕ್ ಒಂದ್ ವಾರ ಮತ್ತೆ ತಿಂದೆ ಚೆನ್ನಾಗಿ.
ಓಕೆ
ಗುರು ನೆಕ್ಸ್ಟ್ ಡಯಟೇ ನೀನು ಅಂದ್ಬಿಟ್ಟು ಚೆನ್ನಾಗಿ ಪಾರ್ಟಿ ಗಿಟಿ ಮಾಡಿ ಅದಾದ್ಮೇಲೆ 6 ತಿಂಗಳು 6.5 ತಿಂಗಳು ಕಂಟಿನ್ಯೂಸ್ ಡಯಟ್ ಮಾಡಿದೆ.
ಓಕೆ, ಸೊ ಅಲ್ಲಿಂದ ಇವಾಗ ಇಳಿದಿದ್ದೀರಾ, ಒಂದು 20-25 ಕೆಜಿ ಇಳಿದಿದ್ದೀರಾ. ಆ ಟೈಮಲ್ಲಿ ಒಂದ್ಸರಿ ರಿಯಲ್ ಆಗಿ ನೋಡ್ಬೇಕಿತ್ತು ಸರ್, ಹೆಂಗಿದ್ರಿ ನೀವು ಏನು ಅಂತ.
ಸಿಗ್ತೀನಿ ನಾನು ಯಾವ ಪಿಕ್ಚರ್ ನೋಡಿದ್ರು ಹಂಗೆ ಸಿಗ್ತಾ ಇದ್ದೆ ನಿಮ್ಗೆ, ಗುಂಡ್ ಗುಂಡಕ್ಕೆ ದಪ್ಪ ದಪ್ಪ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದೌದೌದು, ಬಟ್ ಅದ್ ಹೆಂಗಿತ್ತಲ್ಲ ಕ್ಯಾರೆಕ್ಟರ್ ಆ ಟೈಮಲ್ಲಿ ಒಂದ್ಸರಿ ನೋಡ್ಬೇಕಿತ್ತು ಹೆಂಗಿದ್ರು ಅಂತ.
ಹಿಂಗ್ ಅನ್ಕೊಂಡೇ ಇದ್ದೆ.
ಅವಾಗ್ಲೂ ಇವಾಗ್ಲೂ ತರ ಏನೋ ಡಿಫ್ರೆಂಟ್ ನನಗೆ ಅನ್ಸಿರೋದು ಏನೇನಿಲ್ಲ
ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ. ಸಿನಿಮಾಗ್ ನಾನು ಬರ್ತೀನಲ್ಲ, ನನ್ ಜೊತೆನೆ ನೋಡ್ತೀರಾ.
ಪಕ್ಕ
ಸೊ ನೀವು ಸಿನಿಮಾ ನೋಡಿದ್ಮೇಲೆ ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಗೊತ್ತಾಗತ್ತೆ.
ಅಲ್ವಾ? ಸೂಪರ್. ಆಮೇಲೆ ಈ ಆಕ್ಟರ್ಸ್ ಗಳಿಗೆ ಫಿಟ್ನೆಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನೀವು ಪ್ರತಿ ಸಿನಿಮಾದಲ್ಲೂ ಫಿಟ್ ಆಗಿ ಕಾಣಿಸ್ಕೊಳ್ತೀರಾ. ಸೊ ಈ ತರ ಒಂದಷ್ಟು ಕ್ಯಾರೆಕ್ಟರ್ಗಳು ಬಂತು ಅಂತ ಅಂದಾಗ ಏನೇನೆಲ್ಲ ಸರ್ಕಸ್ ಮಾಡ್ಬೇಕಾಗತ್ತೆ, ಆಮೇಲೆ ನಾವು ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗತ್ತೆ?
ಅದೇ ನನ್ ಪ್ರಕಾರ ಒಬ್ಬ ಆಕ್ಟರ್ ನಾರ್ಮಲ್ ಆಗಿರೋದು ಒಳ್ಳೇದು. ಯಾಕೆಂದ್ರೆ ಯಾವ ತರ ಪಾತ್ರ ಬರುತ್ತೆ ಅದ್ರ ಮೇಲೆ ಆತ ಆ ಪಾತ್ರಕ್ಕೆ ರೆಡಿ ಆದ್ರೆ ಬೆಟರು. ಸೊ ನಾರ್ಮಲ್ ಆಗಿರೋದು ಒಳ್ಳೇದು. ಕೆಲವರೆಲ್ಲ ತುಂಬಾ ಬಾಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ತುಂಬಾ ಅಂದ್ರೆ ಶೋಲ್ಡರ್ ಗಿಲ್ಡರ್ ಹಿಂಗ ಆಗ್ಬಿಟ್ಟಿರುತ್ತೆ. ಬಟ್ ಆ ಕೆಲವು ಸತಿ ಅವ್ರು ಸಿಗೋ ಪಾತ್ರಕ್ಕೆ ಅವ್ರು ಸೂಟ್ ಆಗಲ್ಲ ಅದು. ಸೊ ಅವಾಗ ತೊಂದರೆ ಆಗತ್ತೆ ಅನ್ನೋದು ನನ್ ಪ್ರಕಾರ ನಾರ್ಮಲ್ ಆಗಿದ್ರೆ ಸಾಕು. ಅಂದ್ರೆ ಏನೋ ಫಿಟ್ನೆಸ್ ಮಾಡ್ತಾ ಇರ್ಲಿ. ನಾನು ಹೇಳೋದು ಎಕ್ಸ್ಟ್ರೀಮ್, ಈಗ ಒಂದ್ ಯಾವ್ದೋ ಒಂದು ಅಖಾಡ ಕೀಳಿದು ಒಂದು ಕುಸ್ತಿ ಪಟು ತರ ನಿಮ್ ಕಾಣ್ಬೇಕು ಅಂದ್ರೆ ಅವಾಗ ವರ್ಕೌಟ್ ಮಾಡಿ, ಅವಾಗ ಅದನ್ನ ಮಾಡಿ. ಇಲ್ಲ ಈ ತರದೊಂದು ಪಾತ್ರ ಬಂತು ದಪ್ಪ ಗುಂಡ್ ಗುಂಡಕ್ ಇರ್ಬೇಕು ಅಂದ್ರೆ ಅವಾಗ ನೀವು ಬೇರೆ ಏನ್ ಬೇಕೋ ಅದನ್ನ ಮಾಡಿ.
ಕರೆಕ್ಟ್ ಕರೆಕ್ಟ್,
ನನ್ ಪ್ರಕಾರ ಅದು. ಹಂಗಾಗಿ ನಾನು ನೀವು ನೋಡಿದ್ರೆ ನಾನು ನಾರ್ಮಲ್ ಆಗೇ ಇರ್ತೀನಿ ಮೋಸ್ಟ್ ಆಫ್ the time.
ಹೌದು.
ಒಂದು ಸಿನಿಮಾಗ್ ಮಾತ್ರ ನೀವು ತುಂಬ
ಅಂದ್ರೆ ನಾರ್ಮಲ್ ಇನ್ನೊಂದೇನ್ ಗೊತ್ತಾ, ನೀವು ನಾರ್ಮಲ್ ಆಗಿ ಇದ್ದಷ್ಟು ನೀವು ಕ್ಯಾರೆಕ್ಟರ್ಗಳು ಪ್ಲೇ ಮಾಡ್ಬೋದು.
ಕರೆಕ್ಟ್.
ಹೌದು,
ನೀವು ಬಾಡಿ ಮಾಡಿದ ತಕ್ಷಣ ನಿಮ್ಮನ್ನ ಟೈಪ್ ಕಾಸ್ಟ್ ಮಾಡ್ಬಿಡ್ತಾರೆ.
ಟೈಪ್ ಕಾಸ್ಟ್ ಆಗ್ಬಿಡೋದು.
ಹಾ
ನೀವು ಅದೇ ಕ್ಯಾರೆಕ್ಟರ್ ಮಾಡ್ಬೇಕು, ನಿಮ್ಗೆ ಬೇರೆ ಮಾಡಕ್ ಆಗಲ್ಲ.
ಹಾ ಹಾ
ಸೊ ಹಂಗಾಗಿ ನಾನು Diganth ಹೇಳ್ದಂಗೆ, if you are a normal person, you can multiple characters ಮಾಡ್ಬೋದು ನೀವು.
ಹೌದು,
ಸೂಪರ್. ಒಟ್ಟ ಒಂದು ನಾರ್ಮಲ್ ಒಂದು ಬಾಡಿ ಇಟ್ಕೊಳ್ಳಿ,
ಎಕ್ಸಾಕ್ಟ್ಲಿ.
ಕರೆಕ್ಟ್.
ಅದಾದ್ಮೇಲೆ ಅದು ನಿಮಗೆ ಹೆಂಗ್ ಕ್ಯಾರೆಕ್ಟರ್.
ಫಿಟ್ನೆಸ್ ಅಂದ್ರೆ ಹೆಂಗೆ ಗೊತ್ತಾ, ಹೆಲ್ದಿ ಆಗಿರೋದು ಫಿಟ್ನೆಸ್ ಆಗ್ಬೇಕು ಯಾವತ್ತು. ನಿಮ್ ಕಿಡ್ನಿ, ಲಿವರ್, ಮಿಕ್ಕಿದೆಲ್ಲ ಸ್ಪೇರ್ ಪಾರ್ಟ್ಸ್ ಏನ್ ಒಳಗಡೆ ಇದೆ ಅವೆಲ್ಲ ಹೆಲ್ದಿ ಆಗಿದ್ಯಾ, ಹಂಗಾದ್ರೆ you are fit. ಕೈ ಎತ್ತಕ್ಕಾಗತ್ತಾ, ಕಾಲ್ ಎತ್ತಕ್ಕಾಗತ್ತಾ, you are fit, that's all. ಅದಕ್ಕೋಸ್ಕರ ಜಿಮ್ಮೇ ಮಾಡ್ಬೇಕು ಅಂತ ನಾನು ಇಷ್ಟು ಡಯಟ್ ಮಾಡಿದಾಗ್ಲೂ ನಾನೇನ್ ಜಿಮ್ಗೆ ಹೋಗ್ಲಿಲ್ಲ.
ಹೌದು
ಓಕೆ,
ಹೌದು
ನಾನು ಯಾವತ್ತೂ ಜಿಮ್ಗೆ ಹೋಗ್ಲಿಲ್ಲ, ನಾನು ಫುಡ್ ಅಲ್ಲೇ ಡಯಟ್ ಮಾಡಿರೋದು.
ಬರೀ ಫುಡ್ ಅಲ್ಲೇ ನೀವು ಮೇಂಟೈನ್ ಮಾಡಿದ್ಯಾ? ಹ್ಮ್
ಆಮೇಲೆ ಬೆಸ್ಟ್ ಪಾರ್ಟ್ ದಿಗಂತದಾಗಿರ್ಬೋದು ಅಥವಾ ಅವನ್ನ ನೋಡಿ ನಾನ್ ಕಲ್ತಿದ್ದಾಗಿರ್ಬೋದು, ಸ್ಪೋರ್ಟ್ಸ್.
ಹ್ಮ್ ಕರೆಕ್ಟ್.
ಸ್ಪೋರ್ಟ್ಸ್ ಅಲ್ಲಿ ನಿಮ್ ಇನ್ವಾಲ್ವ್ಮೆಂಟ್ ಇದ್ರೆ ನಿಮ್ ಫಿಟ್ನೆಸ್ ಪರ್ಫೆಕ್ಟ್ ಆಗಿರುತ್ತೆ.
ಹೌದು ಹೌದು.
ಇವ್ರು ಯಾವಾಗಲೂ ಸೈಕ್ಲಿಂಗ್ ಮಾಡ್ತಾನೆ ಇರ್ತಾರೆ.
ಸೂಪರ್. ಅವನು ಹೊಟ್ಟೆ ಉರಿಯುತ್ತೆ ನಂಗೆ,
<laughs>
ಸೀರಿಯಸ್ಲಿ ಹೊಟ್ಟೆ ಉರಿಯುತ್ತೆ.
ಓಕೆ ಓಕೆ,
ಕಿಲೋಮೀಟರ್ ಗಟ್ಲೆ ಅವ್ನು ಒಂದೊಂದ್ಸರಿ ಸ್ಟೇಟಸ್ ಹಾಕ್ತಾನೆ, ಇಲ್ಲಿಂದ ನಂದಿ ಹಿಲ್ಸ್ಗೆಲ್ಲ ಹಿಂಗೆಲ್ಲ ಹೋಗಿರುತ್ತೆ. ಅಯ್ಯೋ ಇಷ್ಟೆಲ್ಲ ಸೈಕ್ಲಿಂಗ್ ಮಾಡ್ತಾನಲ್ಲ ಗುರು ಅಂತ.
ವಾ, ಸೂಪರ್ ಸೂಪರ್ ಸರ್.
ಮಾಡೋಣ ಮಾಡೋಣ, ಒಟ್ಟಿಗೆ ಮಾಡೋಣ.
ಆಮೇಲೆ ನನಗೆ ಇತ್ತೀಚೆಗೆ Diganth ನೋಡಿದ್ರೆ ಖುಷಿ ಏನ್ ಹೇಳಿ, ಏನ್ ಹೇಳಿ ಒಂದ್ ಎಕ್ಸ್ಪೆಕ್ಟ್ ಮಾಡಿ.
ಏನು ದಿಗಂತನ ಇತ್ತೀಚೆಗೆ ನೋಡಿದ್ರೆ ಖುಷಿ.
ಖುಷಿಯಾಗೇ ಇರ್ತಾರೆ ಅಂತ.
ಎಲ್ಲೂ ಏಟ್ ಮಾಡ್ಕೊಂಡಿಲ್ಲ ಸರ್.
ನಮ್ ಸಿನಿಮಾದಲ್ಲೂ ಒಂದ್ ಡೈಲಾಗ್ ಹೊಡೆದಿದ್ದ, ಜಾಸ್ತಿ ಓಡಿಸ್ಬೇಡ್ರೋ, ನನ್ ಮೊದ್ಲೇ ಹಿಸ್ಟ್ರಿ ಇದೆ, ಏಟ್ ಗೀಟ್ ಆಗ್ಬಿಡತ್ತೆ.
ಡೈಲಾಗ್ ಇದೆಯಾ
ಡೈರೆಕ್ಟರ್ ಹೇಳಿದ್ದೆ,
ಡೈಲಾಗ್ ಇಲ್ಲ, ಡೈರೆಕ್ಟ್
ಹಂಗೆ? ಅದೇ
ಲಾಂಗ್ ಚೇಸಿಂಗ್ ಸೀನ್ ಎಲ್ಲ ಇದೆ, ಅಲ್ಲಿ ಹೇಳಿದ್ದೆ.
ನಂದ್ ಹಿಸ್ಟ್ರಿ ಇದೆ.
ನಾನು ಲಾಸ್ಟ್ ಒಂದು ಇಂಟರ್ವ್ಯೂ ಅಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಕೇಳಿದೆ, ಫಸ್ಟ್ ಬರ್ತಿದ್ದಂಗೆ ಫಸ್ಟ್ ನನ್ ಲೀಡ್ ಇಲ್ಲ ಸರ್, ಎಲ್ಲ ಆರಾಮಾಗಿದ್ದೀರ ಅಲ್ವಾ, ಯಾವ್ದು ಏಟ್ ಗೀಟ್ ಆಗಿಲ್ಲ ಅಲ್ವಾ ಅಂತ. ಯಾಕಂದ್ರೆ ಅದಕ್ಕಿಂತ ಮುಂಚೆ ಸಿನಿಮಾ ಮಾಡಿದಾಗ ಏಟ್ ಮಾಡ್ಕೊಂಡಿದ್ರು ಕಾಲ್ಗೆ.
ಗೊತ್ತು ಗೊತ್ತು, ಅದೊಂದ್ ಬ್ಯಾಡ್ ಟೈಮ್ ನಡೆಯುತ್ತೆ ಎಲ್ಲಾರ್ಗು ಲೈಫಲ್ಲಿ.
ಸೊ ಅದಕ್ಕೆ ಕರೆಕ್ಟ್ ಕರೆಕ್ಟ್.
ಆ 7.5 ಅನ್ನೋದು ಬಂದು ಹೋಗ್ಬೇಕು, ಅದು ಬಂದು ಹೋಗ್ಬೇಕು.
ಹೌದು ಹೌದು, ನಿಜ. ಅದು ಸಾಡೆ ಸಾತಿ ಹೋದ್ಮೇಲೆ ನನಗೆ ಎಲ್ಲ ಕರೆಕ್ಟ್ ಆಗಿದ್ದು.
ಆರಾಮಾಗಿದ್ದಾರೆ.
ಓಯ್ ಸೂಪರ್ ಸೂಪರ್ ಸರ್. ಈಗ ದಿಗ್ಗಿ ಅವರು ಒಂದು ಸಿನಿಮಾ ಮಾಡಿದ್ದಾರೆ, ನೀವು ಒಂದು ಸಿನಿಮಾ ಮಾಡಿದ್ರೆ, ದಿಗ್ಗಿ ಅವರ ಒಂದಷ್ಟು ಡೈಲಾಗ್ಗಳನ್ನ ನೀವ್ ಹೇಳಿದ್ರೆ ಹೆಂಗಿರುತ್ತೆ, ನಿಮ್ಮ ಡೈಲಾಗ್ನ ದಿಗ್ಗಿ ಹೇಳಿದ್ರೆ ಹೆಂಗಿರುತ್ತೆ?
ಓಕೆ,
ಓಕೆ, ಇವ್ರದ್ದು ಯಾವಾಗಲೂ ನನಗೆ ಪಟ್ ಅಂತ ದಿಗಿ ಅಂತಿದ್ದಾಗೆ ನೆನಪಾಗೋದು ಗಳು, ಪಂಚರಂಗಿದು ಗಳು ಗಳು.
ಪಂಚರಂಗಿಗಳು. ಓ, ಅದು ಪ್ರಾಕ್ಟೀಸ್ ಮಾಡಕ್ ಟ್ರೈ ಮಾಡಿದೆ, ನಂಗೆ ಗೊತ್ತೇ ಆಗ್ಲಿಲ್ಲ.
So sir, this is the time. Cinema ಬಗ್ಗೆ ಗಳುಗಳು ಅಂತ ಸೇರ್ಸ್ಕೊಂಡು ನೀವು ಸಿನಿಮಾ ಬಗ್ಗೆ ಹೇಳ್ಬೇಕು.
ಲಾಫಿಂಗ್ ಬುದ್ಧಗಳು ಸಿನಿಮಾಗಳು ತುಂಬಾ ಅದ್ಭುತವಾಗಿ ಗಳುಗಳು ಆಗಿ ಬಂದಿದೆ. ಸೊ ಆ ಗಳುವನ್ನ ನೋಡಕ್ಕೆ ನೀವು ಗಳುವಾಗಿ 30ನೇ ತಾರೀಕು ಆಗಸ್ಟ್ಗಳು 30ಗಳು ಬಂದ್ರೆ ನಿಮ್ಗೆ ಆ ದಿಗಿಗಳ ಜೊತೆ ಹೇಗೆ ನಾನು ಪಾತ್ರಗಳು ಮಾಡಿದೀನಿ ಅನ್ನೋದು ನಿಮ್ಗಳು ನೋಡಕ್ ಸಿಗುತ್ತೆ.
ದಿಗಿಗಳ ಜೊತೆ.
Super super.
Okay, ಈಗ ಇವರ ಕ್ಯಾರೆಕ್ಟರ್ ಯಾವ್ದು ಕೊಡ್ಲಿ? ನಾನು ಬೆಕ್ಕು. ಈಗ ಅವರು ಅದೇ ಆ ಒಂದು ಇದ್ರಲ್ಲಿ ಸ್ವಲ್ಪ ಹಾಕೊಂಡಿರ್ತಾರೆ, ಸೊ ಮಾತಾಡ್ತಾ ಇರ್ತಾರೆ, ಸೊ ನೀವು ಸ್ವಲ್ಪ ಓಡ್ತಾ ಇರ್ತೈತಲೆ, ಗಿಮ್ ಅಂತಿರುತ್ತೆ ಕಿಕ್ಕು,
ಯಾವ್ದಾರು ಒಂದ್ ಡೈಲಾಗ್
ಅಮ್ಮ ನಾನು ಬೆಕ್ಕು, ಸಿಂಪಲ್ ಅಂಡ್ ಸೂಪರ್ ಆಗದ ಅದು.
ಹಾ.
Simple and super. ನೀವು ಸಿನಿಮಾ ಬಗ್ಗೆ ಹೇಳಿದಾಗ
ಓ, ಆತರ ಅಂದ್ರೆ ಎಣ್ಣೆ ಹೊಡ್ಕೊಂಡು ಸಿನಿಮಾ ಬಗ್ಗೆ
ಓ
ಎಣ್ಣೆ ಹೊಡ್ಕೊಂಡಿರ್ತೀರಾ, ಕಿಕ್ ಹೊಡಿತಾ ಇರುತ್ತೆ, ಸೊ ಕಿಕ್ಕಲ್ಲಿ ನೀವು ಮಾತಾಡ್ತಾ ಇರ್ತೀರ.
ಮಾತಾಡ್ದಂಗೆ. ಓ that is, ಓ ಆತರ.
ಇಲ್ಲ, ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಡಿ. ಹಲೋ ಮೈಕ್ ಟೆಸ್ಟಿಂಗ್ ಎಲ್ಲ.
Hello, mic testing.
ಆಗಸ್ಟ್ 30 ಲಾಫಿಂಗ್ ಬುದ್ಧ ಥಿಯೇಟ್ರಿಗೆ ಬಂದಿದೆ. ಅಪ್ಪಂದಿರ ಅಮ್ಮಂದಿರ ಎಲ್ಲ ಬಂದ್ ಥಿಯೇಟ್ರಿಗೆ ನಮ್ ಸಿನಿಮಾನ ಬಂದ್ ನೋಡಿ.
Nice nice, very nice.
Super super sir. ಆಮೇಲೆ ಇನ್ನೊಂದೇನ್ ಗೊತ್ತಾ, ಈಗ ನೀವಿಬ್ರು ಮದ್ವೆ ಆಗಿದ್ದೀರ, ಗೃಹಸ್ಥರು ಅಂತಾರ ಸರ್, ಕರೆಕ್ಟ್ ಆಗಿ ಹೇಳಿದಲ್ವಾ?
ಹಾ ಹಾ,
ಓಕೆ, ಇಬ್ರು ಮದ್ವೆ ಆಗಿದ್ದೀರಾ. ಸೊ ನಾನ್ ಬ್ಯಾಚುಲರ್ ಸರ್. ಈಗ ನೆಕ್ಸ್ಟ್ ನಾನ್ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಾಗ ನಿಮ್ಮಿಂದ ಒಂದಷ್ಟು ಇನ್ಪುಟ್ಸ್ ಏನ್ ಕೊಡ್ತೀರಾ ಸರ್ ನನಗೆ?
ಏನಿಲ್ಲ ಗುರು, ಡಾಮಿನೇಟ್ ಮಾಡ್ಬೇಡ, ಸಾರಿ ಹೇಳೋದ್ ಬೇಗ ಕಲ್ತ್ಕೋ ಆಯ್ತಾ? ಡಾಮಿನೇಟ್ ಮಾಡಕ್ ಹೋಗ್ಬೇಡ, ಸಾರಿ ಹೇಳ.
ಅವ್ರು ತಪ್ಪಿದ್ರೆ
ಯಾರ್ದೇ ತಪ್ಪಿರ್ಲಿ, ಎಕ್ಸಾಕ್ಟ್ಲಿ, ಬಿ ನ್ಯೂಟ್ರಲ್, ಯಾವ್ದಕ್ಕೂ ಎಮೋಷನಲ್ ಆಗ್ಬೇಡ, ಪ್ರಾಕ್ಟಿಕಲ್ ಆಗಿ ಲೈಫ್ ನ ನೋಡು, ಅಷ್ಟೇ ಹೇಳೋದ್ ನಾನು.
ನಾನೇ ಸಾರಿ ಕೇಳ್ಬೇಕು. ಓಕೆ ಅಷ್ಟೇ. ಓಕೆ ದಿಗಿ.
ಒಂದು ದ್ವಾಪರ ಯುಗದ ಒಂದು ಮಂತ್ರ ಇದೆ, ಅದು ಏನಂದ್ರೆ ಹೂ ಮಂತ್ರ ಅಂತ. ಏನ್ ಕೇಳಿದ್ರು ಹೂ ಅಂದ್ಬಿಡಿ ಅಷ್ಟೇ.
ಅಲ್ಲ ಸರ್, ಅವ್ರು ಕಾಸ್ಟ್ಲಿ ನನಗೆ ಒಡವೆ ಬೇಕು, ಸೀರೆ ಬೇಕು, ಚಿನ್ನ ಬೇಕು ಅಂದ್ರೆ ಯಾವಾಗ?
ಹ್ಞೂ ಹ್ಞೂ
ಗೊತ್ತಾಗತ್ತೆ ಅವ್ರಿಗೆ, ಅಕೌಂಟ್ ಅಲ್ಲಿ ಎಷ್ಟಿದೆ ಅಂತ ಅವ್ರಿಗೂ ಗೊತ್ತಿರುತ್ತೆ.
ಅಷ್ಟೇ. ಬಟ್ ಇಲ್ಲ ಇಲ್ಲ ಅಂತ ಹಂಗೆಲ್ಲ ಹೇಳ್ಬಾರ್ದು.
ಇಲ್ಲ ಅಂತ ಹೇಳ, ಏಯ್ ನಿಂಗೆ ಗೊತ್ತಾಗಲ್ವೇನೆ ದುಡ್ಡಿಲ್ಲ ಅಂತ ಅದೆಲ್ಲ ಹೇಳಂಗಿಲ್ಲ.
ಹ್ಞೂ
ಹಾ ಮಾಡೋಣ
ಹಾ ಹ್ಞೂ ಹ್ಞೂ ಮಾಡೋಣ ಮಾಡೋಣ ಹಾ ಹ್ಞೂ
ಹ್ಞೂ ಹ್ಞೂ ಹೂ ಆಗಿರ್ಬೇಕು, ನ್ಯೂಟ್ರಲ್ ಆಗಿರ್ಬೇಕು,
ಅಷ್ಟೇ ಅಷ್ಟೇ.
ಹೌದ್ ಹೌದ್
ಜಾಸ್ತಿ
ಸಾರಿ ಕೇಳಕ್ ರೆಡಿ ಇರ್ಬೇಕು.
ಹೌದ್ ಹೌದ್.
ಸಾರಿ ಕೇಳಕ್ಕೆ. ಆಮೇಲೆ ಹೂ ಅಂದ್ಬಿಟ್ಟು ಸಾರಿ ಕೇಳ್ಬೋದು ಸರ್?
ಅವ್ರ ಏನೇ, ಹೌದು, ಅವ್ರ ಏನೇ ಕಾಂಡ್ ಮಾಡಿದ್ರು ಹೋಗ್ಲಿ ಬಿಡಪ್ಪ, ಆಯ್ತು ನಂದೇ ಸಾರಿ, ನಡಿ ಮುಂದೋಗೋಣ, ನಡಿ ಅದು ಮಾಡೋಣ, ಹಿಂಗಿರ್ಬೇಕಷ್ಟೇ.
ಓಕೆ ಸರ್, ಇದು ನಾರ್ಮಲ್ ಟೈಮ್ ಆಯ್ತು ಸರ್. ಸ್ವಲ್ಪ ರೊಮ್ಯಾಂಟಿಕ್ ಆಗಿರ್ಬೇಕು ಹೆಂಡತಿ ಜೊತೆ.
ಅದು ನೀವು ದಿಗ್ಗಿನೇ ಕೇಳ್ಬೇಕು. ನಾನ್ ಸಿಕ್ಕಾಪಟ್ಟೆ ರೊಮ್ಯಾಂಟಿಕಲ್ ವೀಕು. ನಾನ್ ಫಸ್ಟ್ PUC love ಮಾಡ್ಬಿಟ್ಟೆ, ಅವಾಗ್ಲೇ ರೊಮ್ಯಾಂಟಿಕ್ನೆಸ್ ಹೊಟ್ಟಾಯ್ತು, ಆಯ್ತು I love you ಅಂತ.
ಯಾಕೆ ಸರ್ ರೊಮ್ಯಾಂಟಿಕ್ನೆಸ್ ಇದ್ದಾಗ್ಲೇ ಅಲ್ವಾ?
ಅಲ್ಲ, ಅವಳನ್ನೇ ಮದ್ವೆ ಆಗಿರೋದು. ಫಸ್ಟ್ PUC love ಮಾಡದ್ನಲ್ಲ, 10 ವರ್ಷ ಲವ್ ಮಾಡಿದೆ. ರಿಷಬ್ ನನ್ ಮದ್ವೆಗೆ ಬಂದಾಗ ಹೇಳ್ದ, ಮಗ ನಿಮ್ಮಿಬ್ಬರನ್ನು 10 ವರ್ಷದ ಆನಿವರ್ಸರಿ ನೋಡ್ದಂಗಿದೆ, ನನ್ ಲವರ್ಸ್ ಅನ್ಸ್ತಾ ಇಲ್ಲ, ಮದ್ವೆ ಅನಿಸ್ತಾ ಇಲ್ಲ ಇದು ಅಂತ. ಸೊ ಹಂಗೆ.
ಸೊ ಅಂದ್ರೆ ಬೇಗನೆ ಲವ್, ಬೇಗನೆ ಮದ್ವೆ ಆಗೋಯ್ತು.
ಹೌದೌದು, ಬೇರೆ ಹುಡುಗಿರ ಕಾಳಕ್ ಪುರ್ಸೋದ್ ಸಿಕ್ಕಿಲ್ಲ, ಫಸ್ಟ್ PUC ಕಾಳಕ್ ಬಿಟ್ನಲ್ಲ, ಹಕ್ಕಿ ಕಚ್ಕೊಂಡ್ಬಿಡ್ತು, ಪುಕ್ಕ ಮುರ್ದು ಇಟ್ಕೊಂಡ್ಬಿಟ್ಟೆ ನನ್ನ ಹತ್ರ.
I ಟೈಮೇ ತಗೊಂಡಿಲ್ಲ ನೀವು ಜಾಸ್ತಿ. ಓಕೆ, ಸೊ
ನಂದು ಅದೇ ತರ ಸ್ಟೋರಿ. ನಾನು 2009 ಅಲ್ಲಿ ಮನಸಾರಲ್ಲಿ ಮೀಟ್ ಮಾಡಿ ಒಂದ್ 2-3 ದಿವಸಕ್ಕೆ ಒಂದ್ ಹೆವಿ ಲವ್ ಆಗೋಯ್ತು. ಸೊ ಅಲ್ಲಿಂದ ಅವಳನ್ನೇ ಮದ್ವೆ ಆಗಿದ್ದೀನಿ.
ಅವರು ಬೇಗ ಪಟ್ಟಂತ ಒಪ್ಕೊಂಡ್ಬಿಟ್ರು.
ಸೊ ಅಂದ್ರೆ ಇಬ್ರಿಗೂ ಅದೊಂಥರ ಇತ್ತು. ಅಂದ್ರೆ ನಾನು ಯಾವ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ಐಂದ್ರಿತದು, ಯಾವ್ದೋ ಸಿನಿಮಾದು. ಅವಾಗ ಏ ಕ್ಯೂಟ್ ಆಗಿ ಮುದ್ ಮುದ್ದ ಕನ್ನಡ ಮಾತಾಡ್ತಾರಲ್ಲ ಈ ಹುಡುಗಿ, ನನಗೂ ಒಂದ್ ಗರ್ಲ್ ಫ್ರೆಂಡ್ ಇದ್ರೆ ಈ ತರ ಇರ್ಬೇಕು ಅಂತ ನಾನು ಅನ್ಕೊಂಡೆ. ಅದೇ ತರ ನಾನು ಮೀಟ್ ಮಾಡಕ್ಕಿಂತ ಮುಂಚೆ ಅದೇ ತರ ಐಂದ್ರಿತನು ಯಾವ್ದೋ ಒಂದು ಈ ಮೂವಿ ಇವೆಂಟ್ ಅಲ್ಲೇ ನಾನ್ ಹಿಂಗ್ ಪಾಸ್ ಆಗೋದ್ ನೋಡಿದ್ಲಂತೆ.
ಅಂದ್ರೆ ಮೀಟ್ ಮಾಡೋಕ್ಕಿಂತ ಮುಂಚೆ. Okay okay,
ಆಮೇಲೆ ಬಾಯ್ ಫ್ರೆಂಡ್ ಇದ್ರೆ ಈ ತರ ಇರ್ಬೇಕು ಅಂತ ಅವಳು ಅನ್ಕೊಂಡಿದ್ಲಂತೆ. ಸೊ ಅದ್ ಇಬ್ರಿಗೂ ಮೂವಿ ಸಿಕ್ಕಿದಾಗ ಸೊ ಮ್ಯೂಚುವಲ್ ಒಂಥರ ಅಲ್ಲಿಗೆ ಅಲ್ಲಿಗೆ ಅದೊಂಥರ ಮ್ಯಾಚಿಂಗ್ ಮ್ಯಾಚಿಂಗ್
ಮ್ಯಾಚಿಂಗ್ ಮ್ಯಾಚಿಂಗ್ ಆಗೋಯ್ತು.
full matching matching.
ಆಗೋಯ್ತು.
ನಿಮ್ಗೆ ಹಂಗ್ ಕನೆಕ್ಟ್ ಆಯ್ತು.
ಸೊ ಕನೆಕ್ಟ್ ಆಯ್ತು.
Okay super. ಅಂದ್ರೆ
ಸೊ ಅದೇ ನಾನು I am not a very romantic person ಅಷ್ಟೇ. ನನ್ಗೆ ಗೊತ್ತಿರೋದು ಈ
ಹೀರೋ ಹೀರೋಯಿನ್ ಮದ್ವೆ ಆಗ್ಬಿಟ್ಟು ರೊಮ್ಯಾಂಟಿಕ್ ಅಲ್ಲ ಅಂದ್ರೆ ಹೆಂಗ್ ನಂಬೋದು?
ಅದೇ ನಾನು ಅದನ್ನೇ ನೆಕ್ಸ್ಟ್ ಕ್ವಶನ್ ನಂದು ಹಂಗೆ ಇತ್ತು.
ಹೆಂಗೆ ಅದಕ್ಕೆ, how is this possible?
ಅಲ್ಲ, ಬಟ್ ಅದೇ ಹೇಳಿದ್ನಲ್ಲ, ನಾನು ರೊಮ್ಯಾಂಟಿಕ್ ಆಗಿ ಇರಕ್ಕೆ ಅಥವಾ ಒಂದು ಐಂದ್ರಿತನ ಪಟಾಯಿಸೋದಕ್ಕೆ ಅಂತ ನಮ್ಮ ಇದ್ರ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂದ್ರೆ ಪಟಾಯಿಸೋದಕ್ಕೆ ನಾನು ಏನು ಮಾಡ್ಲಿಲ್ಲ, ಯಾಕೆಂದ್ರೆ ಆ ಕಡೆಯಿಂದನೂ ಲವ್ ಹಾಗೆ ಇತ್ತು.
ಫಸ್ಟ್ ಇಂಪ್ರೆಸ್ ಆಗ್ಬಿಟ್ಟಿದ್ರು, ಇನ್ನೆಲ್ಲಿ ಪಟಾಯಿಸೋದು?
ಹಾ ಹಾ, ಇನ್ನೆಲ್ಲಿ ಪಟಾಯಿಸೋದು?
ಏ ಸರ್ ನೋಡಿ, PUC ನೀವ್ ನೋಡಿದ್ರೆ ಪಟಾಯಿಸ್ತೇನೆ ಹಂಗೆ ಕಾಳ ಹಾಕೊಂಡ್ಬಿಟ್ರಿ ಸರ್.
ಹಾ ಅಷ್ಟೇ.
ಈ ತರ ಹೇಳಿದ್ರೆ ಮತ್ ನಾವ್ ಹೆಂಗೆ ಸರ್ ಈಗ ಪಟಾಯಿಸಕ?
ನೀವು ಈಗ್ಲಿಂದಾನೇ ಟ್ರೈ ಮಾಡ್ಬೇಕು, ಮುಂದಕ್ಕೆ ಸಿಗಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ ಇಂಡಸ್ಟ್ರಿಗೆ ಬಂದ್ಮೇಲೆ ಹುಡುಗಿ ಸಿಗೋದು ತುಂಬಾ ಕಷ್ಟ. ಮುಂಚೆನೆ ಹುಡ್ಕೊಂಡ್ಬಿಟ್ರೆ ಬೆಟ್ರು,
ಹಾ ಹೌದು, ಅದ್ ನಿಜ.
ಇವಾಗ ಹೆಂಗ್ ಮಾಡ ಸರ್ ನನ್ ಕತೆ?
ಬೇಗ ಹುಡ್ಕೋ.
ನಮ್ ಫೀಲ್ಡ್ ಅಲ್ಲಿ ಹುಡುಕ್ನ ಇಲ್ಲ ಬೇರೆ ಫೀಲ್ಡ್ ಅಲ್ಲಿ ಹುಡುಕ್?
ಅದೇ ಸೇಮ್ ಫೀಲ್ಡ್ ಆದ್ರೆ ಒಂದು ಒಳ್ಳೆತನ ಏನು ಅಂದ್ರೆ ನಮ್ ಕಷ್ಟ ನಷ್ಟಗಳು ಅವ್ರಿಗೆ ಅರ್ಥ ಆಗುತ್ತೆ.
ಓಕೆ,
ಬೇರೆ ಬೇರೆ ಫೀಲ್ಡ್ ಆದ್ರೆ ಏನಾಗುತ್ತೆ ನೋಡಿ, ನನ್ನ ಆಫೀಸಲ್ಲಿ ಹಿಂಗಿದೆ, ನನ್ ಕಷ್ಟ ನೀವ್ ಅರ್ಥ ಮಾಡ್ಕೋತಿಲ್ಲ ಅಂತ ನೀನ್ ಶೂಟಿಂಗ್ ಕಷ್ಟ ಹೇಳ್ತಿರ್ತೀಯ, ಅದೆರಡು ಮ್ಯಾಚ್ ಆಗಲ್ಲ. ಒಂದೇ ಫೀಲ್ಡ್ ಅಲ್ಲಿ ಇದ್ರೆ ಇನ್ನೂ ಒಳ್ಳೇದು. ನಾನು ಒಂದೇ ಫೀಲ್ಡ್ ಮದ್ವೆ ಆಗಿರೋದು, ಅವನು ಒಂದೇ ಫೀಲ್ಡ್ ಮದ್ವೆ ಆಗಿರೋದು, ಹಂಗಾಗಿ ಬಚಾವ್.
ಹೌದು ಹೌದು,
ನಾನು ಇದೇ ಫೀಲ್ಡ್ ಅಲ್ಲಿ ಹುಡುಕ್ಬೇಕಂಗಾರೆ.
ಬೆಟರ್.
ಬೆಟರ್
ಇನ್ ಯಾವ್ದಾರ ಆಂಕರ್ ನೋಡ್ಕೋ,
ಅವಾಗ ಇಬ್ರು ಸೇರ್ಕೊಂಡು ಒಂದೇ ಚಾನಲ್ ಮಾಡ್ಕೊಂಡು ಆರಾಮಾಗಿ ಮಾಡ್ಬೋದು ಅಂತ.
ಅಷ್ಟೇ.
ಆರಾಮಾಗಿ ಡಬಲ್ ಧಮಾಕ.
ಡಬಲ್ ಧಮಾಕ ಹೆಂಗಿದೆ ಸೀನ್ ಇಲ್ಲಿ ಮುಗಿತಿದ್ದಂಗೆ ನೆಕ್ಸ್ಟ್ ಅವಳು ರೆಡಿ ಆಗಿರ್ತಾರೆ ಅಂತ. ಎಸ್ ಸರ್, ಸರ್ ಈಗ ಸಿನಿಮಾ Laughing Buddha ಇನ್ನೇನು ರಿಲೀಸ್ಗೆ ರೆಡಿಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಹೆಂಗ್ ಅನಿಸ್ತಾ ಇದೆ? ಹೀರೋ ಅಂತಾನೆ ಹೇಳ್ತೀನಿ ನಾನು, ಹೀರೋ ಆಗಿದ್ದೀರಾ. ಸೊ ಹೆಂಗಿದೆ ಸರ್ ಡೆಬ್ಯೂ ಸಿನಿಮಾ ಹೀರೋ ಆಗಿ?
ಅಷ್ಟೇ, ಈಗ ಒಂದ್ ಗಾಳಿ ಬಿಟ್ನಲ್ಲ, ಅಷ್ಟು ಪ್ರೆಷರ್ ಇದೆ ಒಳಗೆ. ಬಟ್ ಸ್ಟಿಲ್ ನಾನು ಈ ಪ್ರೆಸ್ ಮೀಟ್ ಆಗೋ ತನಕ ನನಗೆ ಯಾವುದೇ ಹೀರೋ ಅನ್ನುವಂತ ಪ್ರೆಷರ್ ಇರ್ಲಿಲ್ಲ. ನಾನು ಆ ಗೆಸ್ ನಾನು ಆ ತರ ತಗೊಂಡು ಇಲ್ಲ ಆ ಪಾತ್ರನ. ನಾನೊಂದು ಮುಖ್ಯ ಪಾತ್ರ ನಿಭಾಯಿಸ್ತಾ ಇದ್ದೀನಿ ಅನ್ನೋದು ಮಾತ್ರ ಇತ್ತು ತಲೆಯಲ್ಲಿ. ಯಾಕಂದ್ರೆ Diganth ನನ್ನ ಸಿನಿಮಾದಲ್ಲಿ, ನಾನು I can't say ನಾನು ಒಬ್ನೇ ಲೀಡ್ ಇಡೀ ಸಿನಿಮಾದಲ್ಲಿ ಅಂತ ಹೇಳಕ್ಕಾಗಲ್ಲ. ಸೊ ದಿಗ್ಗಿನೂ ಇದ್ದಾನೆ. ನನ್ ಪಾತ್ರ ಏನಿದೆ ಅದು ಸ್ವಲ್ಪ ಮುಖ್ಯ ಪಾತ್ರದಲ್ಲಿ ಬರೋದ್ರಿಂದ ಅದಕ್ಕೆ Laughing Buddha ಅನ್ನೋದ್ರಿಂದ ಅದು ಟೈಟಲ್ ನೇಮ್ ಆಗತ್ತೆ ಅಂತ. ಬಟ್ ಈಗ ಹೋಗ್ತಾ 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 ಪ್ರೆಸ್ ಮೀಟ್ ಎಲ್ಲ ಆದ್ಮೇಲೆ ಎಲ್ಲರೂ ಪ್ರಶ್ನೆ ಕೇಳ್ತಾ ಕೇಳ್ತಾ ಹೇಗಿದೆ ನಿಮ್ ಹೆಗಲ್ ಮೇಲೆ ಭಾರ ಹೇಗಿದೆ, ಭಾರ ಹೇಗಿದೆ ಅಂತ ಅವಾಗ ಶೋಲ್ಡರಿಂಗ್ ಆಗ್ತಾ ಬಂತು. ಹೌದಾ ಭಾರ ಇದೆಯಾ, ಗೊತ್ತಾಗ್ಲಿಲ್ವಲ್ಲ ಅಂತ. ಯಾ, ಇಂಡೈರೆಕ್ಟ್ಲಿ ಒಳಗಡೆ ಒಂದು ಪ್ರೆಷರ್ ಇರುತ್ತೆ.
Correct correct correct
but ಎಕ್ಸ್ಟರ್ನಲ್ಲಿ ನಾನು ಹೇಳ್ಬೇಕು ಅಂದ್ರೆ ನನ್ನ ಮನಸ್ಸಲ್ಲಿ ನಾನು ಯಾವುದೇ ಆ ತರದ ಪ್ರೆಷರ್ ತಗೊಂಡಿಲ್ಲ. ಆಡಿಯನ್ಸ್ ಬಿಟ್ಟಿದೀವಿ, ಸಿನಿಮಾ ಮಾಡೋದ್ ನಮ್ ಕರ್ತವ್ಯ ಮಾಡಿದೀವಿ, ಅವ್ರಿಗೆ ಬಿಟ್ಟಿದೀವಿ. ಅವ್ರು ಗೆಲ್ಸಿದ್ರೆ ಗೆಲುವು, ಅವ್ರು ಸೋಲ್ಸಿದ್ರೆ ಸೋಲು.
ಸರ್, ಈ ಸಿನಿಮಾ ಸಕ್ಸಸ್ ಆದ್ಮೇಲೆ ನೆಕ್ಸ್ಟ್ ಬರೀ ಹೀರೋ ಆಗಿ ನೋಡ್ಬೋದಾ Pramod Shetty?
ಇಲ್ಲ ಇಲ್ಲ, ನಾನು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಖಂಡಿತ ಮಾಡ್ತೀನಿ.
ಎರಡು ಬ್ಯಾಲೆನ್ಸ್ ಮಾಡ್ಬೋದು ನೀವು.
ನಾನು 100% ಬ್ಯಾಲೆನ್ಸ್ ಮಾಡ್ತೀನಿ.
Super super super. Digi important ಅಂತ ಹೇಳ್ತಾ ಇದ್ದೀರಾ, ಬೇರೆ ಏನು ಬಿಟ್ಕೊಡ್ತಾ ಇಲ್ಲ. ಇಂಪಾರ್ಟೆಂಟ್ ಅಲ್ಲಿ ಹೆಂಗ್ ನೋಡ್ಬೋದು ನಾವು ಈ ಸಿನಿಮಾದಲ್ಲಿ ದಿಗಿನ?
ಅದು ನೀವು 30ನೇ ತಾರೀಕು ಬಂದು ಥಿಯೇಟರ್ ಅಲ್ಲಿ ನಾವು ಫಸ್ಟ್ ಫಸ್ಟ್ ಬಹುಶಃ ನಾವೆಲ್ಲ ಒಟ್ಟಿಗೆ
ಇಲ್ಲ ಇಲ್ಲ.
Correct correct correct.
ಇರ್ತೀವಿ ಅನ್ಸುತ್ತೆ, ಅವತ್ತೇ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಖಂಡಿತ ನಾವ್ ಅಂದ್ರೆ ಇಷ್ಟೆಲ್ಲ ನಾವು ಬಿಲ್ಡಪ್ ಕೊಟ್ಟಿದೀವಿ ಅಂತಲ್ಲ, ನಿಜವಾಗ್ಲೂ ಒಂದು ಎಂಟರ್ಟೈನಿಂಗ್ ಕ್ಯಾರೆಕ್ಟರ್, ಒಂದು ಒಳ್ಳೆ ಪಾತ್ರ. ಸೊ ಈ ಸಿನಿಮಾನೇ ಆತರ ಎಂಟರ್ಟೈನಿಂಗ್ ಆಗಿರುತ್ತೆ. ಒಳ್ಳೊಳ್ಳೆ ದೃಶ್ಯಗಳಿದೆ, ಸಾಂಗ್ಗಳಿದೆ, ಆಮೇಲೆ ಭರತ್ ರಾಜ್ ಅವರ ಡೈರೆಕ್ಷನ್ ಇದೆ, ಪ್ರಮೋದ್, ನಾನು, ಸುಂದರಾಜ್ ಅಣ್ಣ ಎಲ್ಲ ಇದೀವಿ, ತೇಜು ಇದ್ದಾರೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಿ.
ಅಂಡ್ And and ಇನ್ನೊಂದೇನ್ ಗೊತ್ತಾ, ಪ್ರತಿ ಕಮರ್ಷಿಯಲ್ ಸಿನಿಮಾದಲ್ಲೂ ಹೀರೋಗ್ ಬಿಲ್ಡಪ್ ಇರುತ್ತೆ, ಕರೆಕ್ಟ್ ತಾನೆ?
Yes, super. Yes, ಹಾ ಕರೆಕ್ಟ್.
ಇಲ್ಲಿ ನನಗ್ ಬಿಲ್ಡಪ್ ಇಲ್ಲ ತಾನೆ? ಬಿಲ್ಡಪ್ ಯಾರಿಗಿರೋದು?
ಕ್ಯಾರೆಕ್ಟರೇ ಬಿಟ್ಕೊಡದೆ ಬಿಲ್ಡಪ್ ಯಾರು ಕೊಡ್ತಾ ಇದೀವಿ ನಾವು?
ಅಲ್ವಾ?
ಮತ್ ಹೀರೋ ಅವ್ರು ತಾನೆ, ನನಗೆ ಯಾಕೆ ಪ್ರೆಷರ್ ಆಗ್ತಾ ಇದೀರಾ?
ಕರೆಕ್ಟ್.
ನನ್ನ ಹೆಗ್ಲ ಮೇಲೆ ಯಾಕೆ ಭಾರ?
ಅದನ್ನ ಹೇಳೋಣ ಅಂದ್ರೆ ಬಿಟ್ಕೊಡ್ತಾ ಇಲ್ಲ ಪಾತ್ರನ. ಈಗ ಹೆಂಗ್ ಎಂಡಿಂಗ್ ಮಾಡೋಣ ಅಂತ ಪಾತ್ರ ಬೇರೆ ಬಿಟ್ಕೊಡ್ತಾ ಇಲ್ಲ, ನಾನು ಹೆಂಗ್ ಎಂಡ್ ಮಾಡ್ಲಿ? ನಾರ್ಮಲ್ ಆಗಿ.
ಫಿಲ್ಮ್ ಹಿಟ್ ಆದ್ರೆ ಇದು ಪ್ರಮೋದ್ ಅವ್ರ ಸಿನಿಮಾ, ಸೂಪರ್ ಹಿಟ್ ಆದ್ರೆ
ಏ
Diganth cinema.
ನನ್ cinema.
ಏ ಸೂಪರ್ ಸರ್, ಸೂಪರ್. ಒಂದು ಒಳ್ಳೆ ಎಪಿಸೋಡ್ ಆಯ್ತು. ನಿಮ್ ಜೊತೆ ಮಾತಾಡಿದ್ದೆ ನನ್ಗೆ ಬಹಳನೇ ಖುಷಿ ಆಯ್ತು. ಅಂಡ್ ಆಗಸ್ಟ್ 30ನೇ ತಾರೀಕು ನಾನು ಕೂಡ ಕಾಯ್ತಾ ಇದ್ದೀನಿ. First day first show sir, ನೋಡೋಣ ಸಿನಿಮಾ ಥಿಯೇಟರ್ ಅಲ್ಲಿ ಅಲ್ವಾ?
Yes, ಒಟ್ಟಿಗೆ ನೋಡೋಣ. Thank you, thank you so much.
Thank you.
Thank you,
ಇಷ್ಟೊತ್ತು ಫಿಲ್ಮ್ ಬಿಟ್ಗೆ time ಕೊಟ್ಟು ಮಾತಾಡೋದಕ್ಕೆ thank you so much. Thank you.
thank you.
Thank you.
Yes.